ಈ ನನ್ನ ಜೊತೆ ಬಂದಿದ್ದವರು ಅರ್ಧಕ್ಕರ್ಧ ಜನ ಪಾಪ ಅವರೇ ಇನಿಷಿಯೇಟ್ ತೊಗೊಂಡು ನಮ್ಮ ನೋಡಿ ಎಷ್ಟು ಚೆನ್ನಾಗಿ ನೋಡ್ಕೊಂತಾರೆ ಹಂಗೆ ಹಿಂಗೆ ಅಂತೆಲ್ಲ ಹೇಳಿ, ನಾನು ಹೋಗ್ಲಿ ಬಿಡ್ರಪ್ಪ ಏನು ಅನ್ನೋಕ್ಕೆ ಹೋಗ್ಬೇಡ್ರಿ. ಸೊ ಏನಾಗುತ್ತೆ, ಬೇರೆ ಬೇರೆ ಕಂಪ್ನಿಗಳಿಂದ ಬಂದಿರ್ತಾರೆ, ಅವ್ರದ್ದೊಂದು ಕೆಲವೊಂದು ನೆಗೆಟಿವ್ಸ್ ಇರುತ್ತೆ, ಪಾಸಿಟಿವ್ಸ್ ಇರುತ್ತೆ, ನಮ್ಮಿಂದ ಅವ್ರ ಕಂಪ್ನಿಗೆ ತೊಂದರೆ ಆಗೋದು ಬೇಡ ಅಂತೇಳಿ ನಾನೇ ಸುಮ್ಮನೆ ಇದು ಮಾಡಿದೆ. ಆದರೂ ಭಾಳಷ್ಟು ಜನ ನನಗೆ ಕಾಲ್ಗಳು ಮಾಡಿ ತುಂಬ ಸಂತೋಷ ಆಯ್ತಪ್ಪ, ನೆಕ್ಸ್ಟ್ ಏನೇ ಬಂದರೂ ನಿನ್ನ ಜೊತೆನೇ ಬರೋದು, ನಾವಾಗಲಿ ಮಕ್ಕಳಾಗಲಿ ಪ್ರತಿಯೊಂದು ಕಡೆಗೂ ನಿನ್ನ ಜೊತೆ ಇರ್ತೀವಿ ಅಂತ. ಇದನ್ನು ಯಾರೂ ಎಲ್ಲೂ ಇದುವರೆಗೂ ನನ್ನ ಮಕ್ಳಿಗೆ ಹೇಳ್ಕೊಟ್ಟಿರಲಿಲ್ಲ ಈ ಬದುಕಿನ ಪಾಠ. ಸೊ ಹಾಗಾಗಿ ಸರ್ ಹಲವಾರು ಹೇಳಿಕೆಗಳು, ಅದರಲ್ಲೂ ಪತ್ರಿಕೋದ್ಯಮ ಅನ್ನೋದು ನಿಮ್ಗೆ ಗೊತ್ತಿರೋ ವಿಷಯ. ಅದರಲ್ಲೂ ನಾನು ಬರೀ ಕೇವಲ ಒಂದು 30 ರೂಪಾಯಿಗೆ ನನ್ನ ಸ್ವಂತದವ್ರ ಹತ್ರ ಪೇಪರ್ ಹಾಕ್ತಾ ಈ ಪತ್ರಿಕೋದ್ಯಮಕ್ಕೆ ಬಂದ. ಆ 30 ರೂಪಾಯಿ ಏನಾಯಿತು, ಕಡೆಗೆ ಹೋಗಿ ನನಗೊಂದು 20,000 ಪೇಪರ್ದು ಏಜೆನ್ಸಿ ಮಾಡೋಂಥ ಛಲ ಹುಟ್ಟಿಸುತ್ತೆ ನನಗೆ. ಅದನ್ನು ಸಹ ನಮ್ಮದೊಂದು ಎಲ್ಲರದ್ದು ಸೇರಿಸಿ ಒಂದು ಗ್ರೂಪ್ ಇರುತ್ತೆ, ಆ ಪ್ಲಕ್ಕಾರ್ಟು ಮತ್ತು ಹಿಡ್ದೊಂದು ಫೋಟೋ ಆ ಗ್ರೂಪಲ್ಲಿರುತ್ತೆ. ಇವರು ಸೀದಾ ಅವ್ರ ಹತ್ರ ಹೋಗ್ತಾರೆ ಅಷ್ಟೇ. ಗೇಟ್ ನಂಬರ್ 5 4 3 2 ಆ ಗೇಟಿಗೆ ಹೋಗಿ ಅಂತ ನಾವು ವಾಯ್ಸ್ ಮೆಸೇಜ್ ಕಳಿಸ್ತಾ ಇರ್ತೀವಿ, ಇಲ್ಲ ಕಾಲ್ ಮಾಡಿ ಹೇಳ್ತಾ ಇರ್ತೀವಿ, ಇಲ್ಲ ವಿಡಿಯೋ ಕಾಲ್ ಮಾಡಿ ತೋರಿಸ್ತಾ, ಎಲ್ಲ ಟೆಕ್ನಾಲಜಿ ಇಲ್ಲ ಸರ್.
ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಪ್ರವಾಸಿ ಕಥನ ಮಲೇಷ್ಯಾದ್ದು ಒಂದೆರಡು ಮೂರು ವಿಡಿಯೋಗಳನ್ನು ನೀವು ಈಗಾಗಲೇ ನೋಡಿದ್ದೀರಿ. ಮತ್ತ್ಯಾಕೆ ಗಣಪತಿಯವರೇ ಮುಂದುವರಿಸಲಿಲ್ಲ ಅಂತ ಕೂಡ ಕೇಳಿದ್ದೀರಿ. ಕೆಲವು ತಾಂತ್ರಿಕ ಕಾರಣಕ್ಕಾಗಿ ಮುಂದುವರಿಸಲಿಕ್ಕಾಗಿಲ್ಲ. ಆದರೆ ಅದರ ಮಧ್ಯೆ ಈಗ ಮತ್ತೆ ನಾನು ನವೀನ್ ಅವರನ್ನು ಮಾತಾಡಿಸ್ಲಿಕ್ಕೆ ಕರೆದಿದ್ದೇನೆ. ಮತ್ತೆ ನನ್ನ ಮಲೇಷ್ಯಾದ ಪ್ರವಾಸ ಕಥನ ಅದು ಮುಂದುವರಿತದೆ. ಹಾಗಾಗಿ ನೀವೇನೂ ನಿರಾಶರಾಗಬೇಕಾದ ಅಗತ್ಯ ಇಲ್ಲ. ಈಗಷ್ಟೇ ನಾನು ಮತ್ತು ನವೀನ್ ಮಲೇಷ್ಯಾಕ್ಕೆ ಹೋಗಿ ಬಂದ ಮೇಲೆ ಅವರು ಸಿಂಗಾಪುರ್ ಮತ್ತು ಮಲೇಷ್ಯಾಕ್ಕೆ ಹೋಗಿ ಬಂದರು. ಅದರ ನಂತರ ಈ ತಿಂಗಳ ಮುಂದಿನ ತಿಂಗಳಲ್ಲಿ 8ನೇ ತಾರೀಕಿಗೆ ಅಂತ ಕಾಣುತ್ತೆ ಅವರು ಮತ್ತೆ ದುಬೈ ಪ್ರವಾಸಕ್ಕೆ ಹೊರಟಿದ್ದಾರೆ. ಹೀಗೆ ಡಿಸೆಂಬರ್ವರೆಗೆ ಅವ್ರದ್ದೆಲ್ಲ ಪ್ಯಾಕೇಜ್ಗಳು ಒಂದು ರೀತಿಯಲ್ಲಿ ಸಿದ್ಧವಾಗಿವೆ, ಸಿದ್ಧಗೊಂಡಿವೆ. ಆದರೆ ನೀವು ಮಧ್ಯ ಮಧ್ಯದಲ್ಲಿ ಸೇರ್ಕೊಳ್ಳಿಕ್ಕೆ ಕೂಡ ಅವಕಾಶ ಇದೆ. ಹಾಗಾಗಿ ಇದೇನು ಮುಗಿದೋಯ್ತು ಆಫರು ಅನ್ನುವಂಥದ್ದು ಏನು ಈಗಿನ ಗಣೇಶ ಚತುರ್ಥಿ ಆಫರ್ ಅಲ್ಲ ಇದು. ಇದು ವರ್ಷವಿಡೀ ನಡೆಯುವಂಥ ಕಥನ. ನಾನು ಮತ್ತೆ ಮತ್ತೆ ನವೀನ್ ಅವರನ್ನು ಕರೆದು ಯಾಕೆ ಮಾತಾಡ್ತೇನೆ ಅಂತಂದರೆ, ಇವತ್ತು ಬದುಕಿನ ಭಾಗ ಆಗಿದೆ ಪ್ರವಾಸ. ಅದು ಶ್ರೀಮಂತರು ಅಂತಿಲ್ಲ, ಬಡವರು ಅಂತಿಲ್ಲ, ಮಧ್ಯಮ ಕೆಳಮಧ್ಯಮ ವರ್ಗ ಅಂತಿಲ್ಲ, ಎಲ್ಲರೂ ಇವತ್ತು ತಮ್ಮ ವೀಕೆಂಡನ್ನು ಬಳಸ್ಕೊಳ್ಬೇಕು, ಮತ್ತು ವರ್ಷದಲ್ಲಿ ಒಂದೋ ಎರಡು ಸಾರಿ ಪ್ರವಾಸಕ್ಕೆ ಹೋಗಬೇಕು, ಹೊರಗಡೆ ಹೋಗಬೇಕು ಅನ್ನುವಂಥ ಒಂದು ತುಡಿತವನ್ನು ಬದುಕಿನ ಭಾಗವಾಗಿಸಿಕೊಂಡಂಥ ಈ ದಿನಗಳಲ್ಲಿ ನಿಮಗೆ ಸುಲಭದಲ್ಲಿ, ಸುಲಲಿತವಾಗಿ, ಸಮೃದ್ಧವಾಗಿ, ನಂಬಿಕೆಗೆ ಅರ್ಹವಾಗುವ ಮತ್ತು ಯಾವುದೇ ರೀತಿಯ ಕಿಂಚಿತ್ತೂ ತೊಂದರೆ ಇಲ್ಲದೇನೆ ನಾನು ಇದನ್ನು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ, ಯಾಕೆಂದರೆ ಅವರೊಟ್ಟಿಗೆ ಹೋಗಿ ಬಂದ ಅನುಭವವೂ ಇದೆ, ಮತ್ತು ಅದಕ್ಕಿಂತ ಪೂರ್ವಭಾವಿಯಾಗಿ ನಾನು ಅವರೊಟ್ಟಿಗೆ ವಿಡಿಯೋ ಮಾಡಿದಂಥ ಎಕ್ಸ್ಪೀರಿಯನ್ಸು ಇದೆ, ಮತ್ತು ಅವರೊಟ್ಟಿಗೆ ಪ್ರಯಾಣ ಮಾಡಿದವರ ಅನುಭವವೂ ನನ್ನ ಜೊತೆಗಿದೆ. ಹಾಗಾಗಿ ಅತ್ಯಂತ ನಂಬಿಕೆಯ ಪ್ರಯಾಣ, ಅತ್ಯಂತ ಕಡಿಮೆ ವೆಚ್ಚದಲ್ಲಿ ನಿಮಗೆ ಹೆಚ್ಚಿನ ದೇಶದ ಸಮೃದ್ಧತೆಯನ್ನು ನೋಡುವ ಅವಕಾಶ. ಆದ್ದರಿಂದ ಅವರ ಪ್ರಯಾಣ ಮುಂದುವರ್ತಾ ಇದ್ದ ಹಾಗೇನೆ ನಮ್ಮಲ್ಲೂ ಅವರೊಟ್ಟಿನ ವಿಡಿಯೋಗಳು, ಸಂದರ್ಶನಗಳು ಆಗಾಗ ಬರ್ತವೆ. ಇದು ಕೇವಲ ನಿಮ್ಮ ಪ್ರವಾಸಕ್ಕೆ ನಮ್ಮ ಕೈಪಿಡಿ ಅಷ್ಟೇ. ನವೀನ್ ಅವರೇ ನಮಸ್ತೆ.
ಸರ್ ನಮಸ್ತೆ.
ಸೊ ನನ್ನನ್ನು ಬಿಟ್ಟು ನೀವು ಮತ್ತೆ ಮಲೇಷ್ಯಾ, ಸಿಂಗಾಪುರಕ್ಕೆ ಹೋಗಿ ಬಂದ್ರಿ.
ಸಿಂಗಾಪುರ, ಹೌದು ಹೌದು ಹೌದು, ಹತ್ತದೆ, ಹೌದು ಹೌದು ಹೌದು
ಸೊ ಈಗ ಮತ್ತೆ ಬೇರೆ ದುಬೈಗೆ ಹೊರಡ್ಲಿಕ್ಕೆ ಹೊರಟಿದ್ದೀರಿ. ಸೊ ಮಲೇಷ್ಯಾ, ಸಿಂಗಾಪುರ್ ಹೇಗಾಯಿತು?
ಸರ್. ಅದೇ ಒಂದೊಂದೊಂದೊಂದು ಗ್ರಂಥಗಳು ಬರೆದಿಡೋ ಥರ ಪ್ರವಾಸದ ಅನುಭವಗಳು ಚೆನ್ನಾಗಿತ್ತು. 99.99999 ಓಕೆ. ಸ್ವಲ್ಪ ಈ ಸರಿ ನಮಗೆ ಆರ್ಥಿಕವಾಗಿ ಹೊಡೆತ ಬಿತ್ತು, ಆದರೂ ಇದೇ ಸ್ಮೈಲ್ ಜೊತೆ
ಅಲ್ಲ, ಅದನ್ನೊಂಚೂರು ನನ್ನೊಟ್ಟಿಗೆ ಹಂಚ್ಕೋಬೋದಲ್ಲ. ಈಗ ಕೆಲವು ಸರಿ ಏನಾಗುತ್ತೆ, ನೀವೇನು ಮನೆಯಲ್ಲಿ ಖಜಾನೆ ಇಟ್ಟಿಲ್ಲ, ಈಗ ಅಟ್ಲೀಸ್ಟ್ ನಿಮಗೆ ಲಾಭ ಆಗದೇ ಇದ್ದರು ನಿಮ್ಮ ಕೈಯಿಂದ ಹೋಗಬಾರ್ದಲ್ಲ. ಯಾಕೆಂತಂದರೆ ಹಾಂ,
ಕೆಲವು ಸಂದರ್ಭ ಆಗುತ್ತೆ ಸರ್. ಯಾಕೆಂದರೆ ನಂದೊಂದು ಎಥಿಕ್ಸ್ ಏನಂದರೆ, ನಾವು ಲಾಭ ಬಂದಾಗ ಎಲ್ಲರೊಟ್ಟಿಗೆ ಹೇಳಿರಲ್ಲ. ಸೊ ಅದೇ ರೀತಿ ಲಾಸ್ ಆಯಿತು ಅನ್ನೋದು ಹೇಳೋಂಥದ್ದು ಆ ವಸ್ತು ಅಲ್ಲ. ಜೊತೆಗೆ ಆದರೂ ನಾನು ಹೇಳ್ತೀನಿ ಯಾವ ಕಾರಣಕ್ಕೆ ಲಾಸ್ ಆಗುತ್ತೆ ಅನ್ನೋದು. ನಾನು ಆಲ್ಮೋಸ್ಟ್ ಎಲ್ಲ ಪ್ಯಾಕೇಜಸ್ಸು ಮಿನಿಮಮ್ 2ರಿಂದ 3 ತಿಂಗಳು ಮುಂಚೆ ಅನೌನ್ಸ್ ಮಾಡ್ತೀನಿ. ಅನೌನ್ಸ್ ಮಾಡಿದಾಗ ಏನಾಗುತ್ತೆ, ಕೆಲವರು ಈ ನಮ್ಮ ಮಲೇಷ್ಯಾ ಹಾಗೂ ಇದನ್ನೇ ಉದಾಹರಣೆಯಾಗಿ ತೊಗೊಳೋಣ. ಕೆಲವರು ನನ್ನ ಜೊತೆ ಹಿಂಗೆ ನಮಗೆ ತೊಂದರೆ ಅದು ಇದು ಅಂದರು, ಅವ್ರಿಗೊಂದು ಸ್ವಲ್ಪ ನಾನು ಕಡಿಮೆ ತೊಗೊಂಡೆ. ನನಗೆ ಲಾಸ್ ಆಗುತ್ತೆ ಅಂತ ಗೊತ್ತಿದ್ದು ನಾನು, ಕಾರಣ ಏನು ಸಮಾಜದೊಳಗೆ ಹೇಳ್ತಾ ಇರ್ತೀನಲ್ಲ ನಾನು ಪದೇ ಪದೇ, ಸಮಾಜಕ್ಕೆ ಏನಾದರೂ ನಮ್ಮ ಕೈಲಾಗಿದ್ದು ಸಹಾಯ ಮಾಡೋಣ ಅಂತ, ಆ ಉದ್ದೇಶದಲ್ಲಿ ಕೆಲವೊಂದು ಸರಿ ಮಾಡಬೇಕಾಗತ್ತೆ. ಎರಡನೇದು ಏನು ಮಾಡ್ತಾರೆ, ಊರೆಲ್ಲ ಹುಡುಕ್ತಾ ಇರ್ತಾರೆ, ಸಿಂಗಾಪುರ್ ಮಲೇಷ್ಯಾ ಪ್ಯಾಕೇಜ್ ಯಾರು ಮಾಡ್ತಾರೆ, ಯಾರು ಮಾಡ್ತಾರೆ, ಯಾರು ಮಾಡ್ತಾರೆ, ಯಾರು ಮಾಡ್ತಾರೆ, ಎಷ್ಟು ದುಡ್ಡಿಗೆ ಮಾಡ್ತಾರೆ, <laughs> ಎಲ್ಲಿ ಕಡಿಮೆ, ಅದರಲ್ಲಿ ಕ್ವಾಲಿಟಿ ಆಮೇಲೆ ಫಸ್ಟು <laughs> ದುಡ್ಡಿನ ಲೆಕ್ಕಾಚಾರ ಹಾಕಿ ಹುಡುಕ್ತಾ ಇರ್ತಾರೆ. ಇವರೆಲ್ಲ ಏನು ಮಾಡ್ತಾರೆ, ಲಾಸ್ಟಿಗೆ ಯಾರೂ ನಮ್ಮ ರೇಟಿಗೆ ಬೆಲೆಗೆ ಕರ್ಕೊಂಡು ಹೋಗಲ್ಲ ಅಂತ ಗೊತ್ತಾಗಿ ನಾವೇನೇನು ಅದನ್ನು ಅನುಭವ ಕಟ್ಕೊಡ್ತೀವಿ ಅದೆಲ್ಲೂ ಸಿಗಲ್ಲ ಅಂತ ಎಲ್ಲ ಕಡೆ ಹುಡುಕಿದ ಮೇಲೆ ಆಮೇಲೆ ನಮ್ಮ ಹತ್ರ ಕೊನೆಗಳಿಗೆ ಬರ್ತಾರೆ. ಆಗೇನಾಗುತ್ತೆ, ರೂಮ್ಸು ಆಲ್ರೆಡಿ ಅಲಾಟ್ ಆಗಿರುತ್ತೆ ಎಲ್ಲರಿಗೂ. ನನ್ನ ಭಾವನೆ, ಇವ್ರನ್ನ ಈ ಟ್ರಿಪ್ಪಲ್ಲಿ ಬೇಡ ಅಂತಂದರೆ ಎಲ್ಲಿ ಮನ್ಸಿಗೆ ನೋವು ಮಾಡ್ಕೊತಾರೋ, ಸೊ ಹಾಗಾಗಿ ಏನು ಮಾಡ್ತೀನಿ, ಕಡೆ ಗಳಿಗೆಲಿ ಇನ್ನು ಕೆಲವರು ಸ್ವಲ್ಪ ಹೇಳಿದ್ರೆ ಅರ್ಥ ಮಾಡಿಕೊಂಡು ಅಲ್ಪ ಸ್ವಲ್ಪ ದುಡ್ಡು ಅದರಲ್ಲೂ ಆಗಲ್ಲ ನವೀನ್, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಆ ಥರ ಕೇಳಿ ಮಾಡಿ ಅಲ್ಪ ಸ್ವಲ್ಪ ಎಕ್ಸ್ಟ್ರಾ ಕೊಟ್ಟವರು ಇರ್ತಾರೆ. ಆದಾಗ್ಯೂ ನಾನು ಕೈಯಿಂದ ಹಾಕಿರ್ತೀನಿ. ಅದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಹೋದಾಗ ಎಲ್ಲಿ ನಮ್ಮ ಬಗ್ಗೆ ಅವರಿಗೆ ಅನುಮಾನ, ದುಡ್ಡುಗೋಸ್ಕರ ಇವನು ದುಡ್ಡೇ ಪ್ರಾಮುಖ್ಯತೆ ಅಂತ ತಿಳ್ಕೊಂಡು ಮಾತಾಡ್ತಾನೆ ಇವನು ಅನ್ನೋ ಭಾವನೆ ಅವ್ರಿಗೆ ಬರುತ್ತೆ ಅನ್ನೋ ಉದ್ದೇಶದಿಂದ ನಾನು ಜಾಸ್ತಿ ಏನೂ ಕೇಳೋಕ್ಕೋಗಲ್ಲ. ಸೊ ಅದು ಈ ಕಂಟಿನ್ಯೂ ಆಯಿತು, ಈ ದುಬೈಲೂ ಕಂಟಿನ್ಯೂ ಆಯಿತು. ಇವತ್ತಿಗೂ 8ನೇ ತಾರೀಕು ನಾವು ಪ್ರವಾಸ ಮಾಡಬೇಕು, ಐಟಿನರಿ ಫೈನಲ್ ಮಾಡೋಕ್ಕಾಗಿಲ್ಲ. ಹೋಟ್ಲಿಗೆ ಬರುತ್ತೆ, ಅದ್ರದ್ದೇನು ತೊಂದರೆ ಇಲ್ಲ. ಆದರೆ ಏನಾಗುತ್ತೆ, ಪದೇ ಪದೇ ರೂಮ್ ಚೇಂಜಸ್ ಮಾಡ್ತಾ ಇರಬೇಕಾಗುತ್ತೆ. ಮೊದಲು 15 ಜನಕ್ಕೆ ಕೊಟ್ವಿ, ಆಮೇಲೆ 20 ಜನಕ್ಕೆ ಕೊಟ್ವಿ, ಈಗ 25 ಜನಕ್ಕೆ ಕೊಟ್ವಿ, ಮತ್ತು ಇವತ್ತು ಬೆಳಗ್ಗೆ ಮತ್ತೆ 4 ಜನ ಬರ್ತೀನಿ ಅಂತಾರೆ. ಸೊ ಹಾಗಾಗಿ ಏನಾಗುತ್ತೆ, ಇದೊಂಥರ ದಾಷ್ಟಿಕಕ್ಕೆ ಕಟ್ಟು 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 ಬಿದ್ದಾಗ ಅದು ನನ್ನ ಮೇಲೆ ಅದು ಅಡಿಷ್ನಲ್ ಆಗಿ ಎಂಡ್ ಆಫ್ the moment ಒಳಗೆ ನಮಗೇನಾಗುತ್ತೆ, ರೂಮ್ ಸಿಗಲ್ಲ, ಟ್ರಾನ್ಸ್ಪೋರ್ಟೇಷನ್ ಕಷ್ಟ ಆಗುತ್ತೆ, ಫ್ಲೈಟ್ ಟಿಕೆಟ್ಸ್ ಎಲ್ಲ ಕಾಸ್ಟ್ಲಿ ಆಗುತ್ತೆ. ಆದರೂ ನಾನು ಕೇಳಲ್ಲ ಅವ್ರನ್ನ. ಆದರೂ ಯಾಕೆ ಅಂದರೆ ಒಂದದೇ ಕೆಲವ್ರಿಗೆ ಪದೇ ಪದೇ ಬೇರೆ ಬೇರೆ ದೇಶಗಳಿಗೆ ಹೋಗಿ ಅನುಭವ ಇರುತ್ತೆ, ಎಕ್ಸ್ಪೀರಿಯೆನ್ಸ್ ಇರುತ್ತೆ, ಅವ್ರಿಗಿದೇನೂ ಅಲ್ಲ. ಅಂಥದ್ರಲ್ಲೂ ಕೆಲವರು ಚೌಕಾಸಿ ಮಾಡ್ತಾರೆ. ಇನ್ನು ಕೆಲವರು ಇಡೀ ಜೀವಮಾನದಲ್ಲಿ ಇವನ್ನೆಲ್ಲ 1 ಲಕ್ಷ ರೂಪಾಯಿಗಿನ ಎಲ್ಲ ಜಾಸ್ತಿನೇ ಫಾರಿನ್ ಟ್ರಿಪ್ಸ್ ಮಾಡಿಸ್ತಾನೆ. ಅಂಥದ್ರಲ್ಲಿ ಇವನ ಜೊತೆ ಒಂದು 80,000 ರೂಪಾಯಲ್ಲಿ ದುಬೈ ನೋಡ್ಕೊಂಬಂದ್ಬಿಡೋಣ ಆಸೆ ಇಟ್ಕೊಂಡವ್ರು ಬಂದಿರ್ತಾರೆ. ಅವ್ರಿಗೇನೋ ಅನಾನುಕೂಲಗಳು 3 ತಿಂಗಳಿಂದ ಆಗಿರಲ್ಲ, ಅಥವಾ ನಾನು ಹೇಳ್ದಂಗೆ ಬೇರೆ ಕಡೆ ಎಲ್ಲ ವಿಚಾರಿಸ್ತಿರ್ತಾರೆ. ಕೊನೆಗಳಿಗೆಲ್ಲಿ ಬರ್ತಾರೆ, ಬಂದು ಅವರು ಆ ರೀಸನ್ನು ಏನು ಮಾಡ್ತಾರೆ, ಆ ರೀಸನ್ ಹೇಳಲ್ಲ, ಬೇರೆ ಏನೋ ಸೆಂಟಿಮೆಂಟಲ್ ಆಗಿ ನನ್ನ ಹತ್ರ ಮಕ್ಳಿಗೆ ಹಂಗಾಯ್ತು ಹಿಂಗಾಯ್ತು, ಇದು ಯಾವುದೋ ದುಡ್ಡು ತೊಗೊಂಡೋಗಿದ್ರು ಕೊಟ್ಟಿರಲಿಲ್ಲ, ಕೊನೆಗಳಿಗೆ ಎಲ್ಲಿ ಕೊಟ್ಟರು, ಹಂಗಾಯ್ತು ಹಿಂಗಾಯ್ತು. ನಾನೇ ಅವರಿಗೆ ನಿಮಗೆ ಗೊತ್ತು, EMI ಥರದಲ್ಲಿ ನಾನು ಅನೌನ್ಸ್ ಮಾಡಿದಾಗ ಒಂದು 25% ಕೊಟ್ಟಿರಿ, ಇನ್ನು ಮಿಕ್ಕಿದ್ದು ನಾವು ದುಡ್ಡಾಕಿ ಟಿಕೆಟ್ ಮಾಡಿರ್ತೀವಿ, ಹಂತ ಹಂತವಾಗಿ ಕೊಡಿ, ಪ್ರತಿ ಹಂತದಲ್ಲೇ ಹೇಳ್ತೀನಿ, ಈ ಥರ ಮಾಡು ಬರೋರಿದ್ದಾರೆ. ನನಗೇನೆಂದರೆ ಅವ್ರ ಮನಸ್ಸು ನೋಯ್ಸೋಕ್ಕೆ ಇಷ್ಟ ಇಲ್ಲ. ಹಣ ಬರುತ್ತೆ, ಎಲ್ಲೂ ಹೋಗಲ್ಲ, ಬರುತ್ತೆ ಒಳ್ಳೆತನ ಇರೋ ಕಡೆ. ಯಾಕೆಂದರೆ ನಾವಿವತ್ತು ಯಾವುದು ಮನೆಯಿಂದ ತೊಗೊಂಬಂದು ಮಾಡಿ ನಮ್ಮ ಜೀವನ ಕಟ್ಕೊಂಡವರಲ್ಲ, ಝೀರೋಯಿಂದನೇ ನನ್ನ ಆಚೆ ಬಂದ. ಅದೇ ನಾನು ನಿಮ್ಮ ಜೊತೆ ಡಿಸ್ಕಸ್ ಮಾಡಬೇಕು ಅಂತಿದ್ದೆ. ನಮ್ಮದೊಂದು ಏನು ಜೀವನದ ಕತೆ ಇತ್ತು. ಈಗ ನಾನು ಆಲ್ರೆಡಿ ನಿಮ್ಗೆ ಹೇಳಿದೆ, ಒಬ್ಬರು ಕರೆದ್ರು ನನ್ನನ್ನು ಒಂದು ಭಾಷಣಕ್ಕೆ ಬನ್ನಿ ಅಂತ ಅಂದ್ಬಿಟ್ಟು ಕರೆದ್ರು. ನಾನು ವಿನಯವಾಗಿ ಅದನ್ನು ದಯವಿಟ್ಟು ಬೇಜಾರು ಮಾಡ್ಕೊಂಬೇಡಿ ಅಂತೇಳಿ ತಿರಸ್ಕರಿಸ್ದೆ. ಆಮೇಲೆ ನನ್ನ ಜೊತೆ ಏನು ಪ್ರವಾಸಕ್ಕೆ ಬರ್ತಾರಲ್ಲ, ಸ್ವಲ್ಪ ಹತ್ತಿರ ಆದವ್ರು ನನ್ನ ಜೊತೆ ಮಾತಾಡ್ತಾ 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 ನನ್ನ ಜೀವನದ ಕತೆಗಳೆಲ್ಲ ಕೇಳ್ತಾ ಇರ್ತಾರೆ. ಆ ಸಮಯ ಸಿಕ್ತಾಗ ಕೇಳಾದಮೇಲೆ ನನಗೆ ಅನಿಸುತ್ತೆ, ನಾನು ಇದೆಲ್ಲ ಇವ್ರ ಹತ್ರ ಹೇಳಿದ ಸೂಕ್ತನಾ ಅಲ್ವಾ ಅಂತ ನನಗನ್ನಿಸ್ದಾಗ ಅವ್ರಂತಾರೆ, ಇಲ್ಲ ಇಲ್ಲ ಖಂಡಿತ ಒಳ್ಳೇದು ನೀವು ಹೇಳ್ತಾ ಇರೋದು, ನಮ್ಮ ಮಕ್ಳುಗಳಿಗೆ ಪಾಠ.
ಇದನ್ನು ಯಾರೂ ಎಲ್ಲೂ ಇದುವರೆಗೂ ನನ್ನ ಮಕ್ಳಿಗೆ ಹೇಳ್ಕೊಟ್ಟಿರಲಿಲ್ಲ ಈ ಬದುಕಿನ ಪಾಠನ. ಸೊ ಹಾಗಾಗಿ ಸರ್ ಹಲವಾರು ಹೇಳಿಕೆಗಳು, ಅದರಲ್ಲೂ ಪತ್ರಿಕೋದ್ಯಮ ಅನ್ನೋದು ನಿಮ್ಗೆ ಗೊತ್ತಿರೋ ವಿಷಯ. ಅದರಲ್ಲೂ ನಾನು ಬರೀ ಕೇವಲ ಒಂದು 30 ರೂಪಾಯಿಗೆ ನನ್ನ ಸ್ವಂತದವ್ರ ಹತ್ರ ಪೇಪರ್ ಹಾಕ್ತಾ ಈ ಪತ್ರಿಕೋದ್ಯಮಕ್ಕೆ ಬಂದವನು. ಆ 30 ರೂಪಾಯಿ ಏನಾಯಿತು, ಕಡೆಗೆ ಹೋಗಿ ನನಗೊಂದು 20,000 ಪೇಪರ್ದು ಏಜೆನ್ಸಿ ಮಾಡೋಂಥ ಛಲ ಹುಟ್ಟಿಸಿತು ನನ್ನ ಹತ್ರ. ಸೊ ಅದನ್ನು ಕಟ್ಟಿ ಬೆಳೆಸ್ದೆ. ಕೇವಲ 25 ಪೇಪರಿಗೆ ನಾನೊಂದು ದಿನಪತ್ರಿಕೆ, ಕನ್ನಡ ದಿನಪತ್ರಿಕೆ ಶುರು ಮಾಡಿ ಅಲ್ಲಿಂದ ಹಲವಾರು ಆಲ್ಮೋಸ್ಟ್ ಎಲ್ಲ ಪೇಪರ್ಗಳು ನನ್ನ ಹತ್ರ ಏಜೆನ್ಸಿ ಇತ್ತು. ಆ ಸೈಕಲ್ನ ಕಮ್ಮಿ ಅಂದ್ರೂ ನಾನು ದಿನಕ್ಕೊಂದು 15 ಕಿಲೋಮೀಟ್ರ್ ಸೈಕಲ್ ತುಳಿದು ಮಾಡಿ ಹುಡುಗರು, ಆಮೇಲೆ ನಾನು ಓನರಾಗಿ, ಸೊ ಇದನ್ನೆಲ್ಲ ಸಂಭಾಳಿಸಿರೋದ್ರಿಂದ ಈಗಿನ ಜನ್ರೇಷನಲ್ಲಿ ನನಗೆ ಏನಕ್ಕೆ ಈ ಮಾತು ಬಂತು ಅಂದರೆ ಸರ್, ಕೆಲವರು ಅದೇ 99.99 ಇಲ್ಲ 1-2% ಕೆಲವರು ಬೆಳಗ್ಗೆ ನಾವೇನು ಬ್ರೇಕ್ಫಾಸ್ಟಿಗೆ ಕರ್ಕೊಂಡು ಹೋಗ್ತೀವಿ, ನೀವು ಇರಲಿಲ್ಲ ಮಲೇಷ್ಯಾದಲ್ಲಿ, ಎಲ್ಲರೂ ಅದು ನಿಮ್ಗೇನಾದರೂ ನೆಗೆಟಿವ್ ಕಾಮೆಂಟ್ ಕೊಟ್ರಾ? ಅದೇ ಹೋಟ್ಲಲ್ಲಿ ಈ ಸಿಂಗಾಪುರ್ ಬ್ಯಾಚಿಗೆ ಕರ್ಕೊಂಡೋದೆ, ಎಲ್ಲ ತಿಂಡಿ ತಿಂದರು.
ಹಾಂ,
ಮಧ್ಯಾಹ್ನ ಊಟಕ್ಕೆ ಹೋದ್ವಿ, ನೀವು ಡೈರೆಕ್ಟಾಗಿ ಯಾವ ಹೋಟ್ಲಲ್ಲಿ ಇದ್ರಲ್ಲ ಅದೇ ಹೋಟ್ಲಿಗೆ ಇವ್ರನ್ನ ಕರ್ಕೊಂಡೋದೆ.
ಹೌದು,
ಕರ್ಕೊಂಡೋದಾಗ ಏನಾಯಿತು, ಬೆಳಗ್ಗೆ ಆ ಪೂರಿಗೆ ಆಲೂಗೆಡ್ಡೆದು ಬಾಜಿ ಮಾಡಿದರು. ಮಧ್ಯಾಹ್ನ ಬೇರೆ ಇನ್ನೇನಕ್ಕೋ ರೊಟ್ಟಿಗೋ ಅದೇ ಹೋಟ್ಲು ಬೇರೆ, ಈ ಹೋಟ್ಲು ಬೇರೆ. ಮಧ್ಯಾಹ್ನ ಆ ಹೋಟ್ಲಲ್ಲಿನೂ ಅಂದರೆ ಬೇರೆ ಬೇರೆ ವೆರೈಟೀಸ್ ಇರುತ್ತೆ, ಅದರಲ್ಲೊಂದು ಆಲೂಗಡ್ಡೆ. ಬೆಳಗ್ಗೆನೂ ಆಲೂಗಡ್ಡೆ ಇತ್ತು, ಇವಾಗಲೂ ಆಲೂಗಡ್ಡೆ ಇತ್ತು. ನಾವೆಷ್ಟು ಫಾರಿನ್ ಪ್ರವಾಸ ಮಾಡಿದ್ದೀವಿ, ಈ ಥರ ರಾತ್ರಿನೂ ಮತ್ತೆ ಇದ್ದರೆ ಸರಿ ಹೋಗಲ್ಲ ಅಂತ ಅಕ್ಷರಶಃ ವಾರ್ನಿಂಗ್ ಕೊಡೋ ಥರ. ಇದಕ್ಕೇನು ಹೇಳ್ತೀರಾ? ನಾನು
ಅದು ಕೋ ಇನ್ಸಿಡೆಂಟ್.
ಇದಕ್ಕೆ ನಾನು ಮೊದಲಿನಿಂದನೇ ಎಜುಕೇಟ್ ಮಾಡ್ತಾ ಬರ್ತೀನಿ. ಏನಂದರೆ ನಾವು ಹೋಗ್ತಾ ಇರೋದು ವಿದೇಶಕ್ಕೆ, ಇಲ್ಲೆಲ್ಲ ಕಲಾಸಿಪಾಳ್ಯಕ್ಕೋ ಯಶವಂತಪುರಕ್ಕೋ ದಾಸರಳ್ಳಿಗೋ ಮತ್ತೆಲ್ಲೋ ಆದರೆ ಓಡೋಗಿ ಏನು ಬೇಕಂತ ಕಟ್ಟಿಸ್ಕೊಂಬಾರಪ್ಪ, ಝೊಮ್ಯಾಟೊ ಇದೆ, ಮತ್ತೊಂದಿದೆ, ಇನ್ನೊಂದಿದೆ. ಅದು ಒಬ್ಬರು ಇಬ್ಬರು ಹೋಗಲ್ಲ. ನಾನು ಕರ್ಕೊಂಡೋದ್ರೆ ಮಿನಿಮಮ್ 25ರಿಂದ 50 ಜನ ಇರ್ತಾರೆ. ಅವನು ಆ ದಿನದ ಮೆನು ಏನು ತಯಾರು ಮಾಡಬೇಕು, ಅವನ ಅವೈಲಬಿಲಿಟಿ ಏನು, ಆ ಊರಿನ ಮಾರ್ಕೆಟಿನ ಪರಿಸ್ಥಿತಿ ಏನು, ಯಾವ ದಿನ ಏನು ತರಕಾರಿ ಸಿಗುತ್ತೆ, ಅವನ ಶೆಡ್ಯೂಲ್ ಏನಿರುತ್ತೆ, ಪ್ರತಿಯೊಂದು. ನಂತರ ಇವ್ರು ಅನ್ಕೊಂತಾರೆ ನಾವೇನೋ ದುಡ್ಡು ಕೊಟ್ಬಿಟ್ಟಿದ್ದೀವಿ, ಇವನು ಯಾರು ತೀಟಾಗಿ ಮಾಡ್ತಾನೆ ಇವನು ಅನ್ನೋ ಥರ ಇವರ ಮನೋಭಾವನೆ ಇರುತ್ತೆ. ಸೊ ಅದ್ರ ಹಿಂದಿನ ಶ್ರಮ ಈ ಜನಗಳಿಗೆ ಅರ್ಥ ಆಗಲ್ಲ. ಸೊ ಅಲ್ಲಿಗೆ ನನಗೆ ಭಾಳ ಬೇಜಾರಾಯಿತು. ಯಾಕೆಂದರೆ ಫಸ್ಟೇ ಎಜುಕೇಟ್ ಮಾಡಿ ಕರ್ಕೊಂಡು ಹೋಗ್ತೀನಿ ನಾನು. ಒಂದು ಏನಾದರೂ ನೀವು ಬರ್ತಾ ಇರೋದು ಪ್ರವಾಸನ ನೋಡಿ ಆನಂದಿಸೋಕ್ಕೆ, ಹಂಗನ್ಬಿಟ್ಟು ಎಲ್ಲೆಲ್ಲಿ ಏನೇನು ಸಿಗುತ್ತೋ ಕೊಡಿಸಿ ಮಾಡಿ ನಿಮ್ಮ ಆರೋಗ್ಯ ಕೆಡಿಸ್ಕೊಂಡು ಕರ್ಕೊಂಬರೋ ಅಂಥ ದುಷ್ಟ ನಾನಲ್ಲ. ನಿಮಗೆ ನೋವಾದರೆ ನನಗೂ ನೋವಾಗುತ್ತೆ. ಸೊ ಇಂಥ ಸಿಲ್ಲಿ ಥಿಂಗ್ಸ್ನು ದೊಡ್ಡ ವಿಷಯ ಮಾಡೋವಂಥವ್ರು ಸಿಗ್ತಾರೆ ಈ ಪ್ರವಾಸಸ್ಥಳಕ್ಕೆ. ಇದೆ ಆಯಿತಾ?
ಲೋಕೋ ಭಿನ್ನ ರುಚಿ, ಏನು ಮಾಡೋಕ್ಕಾಗ.
ಕಾರಣ ಒಂದೊಂದು ಹೊತ್ತು ತುತ್ತಿಗೂ ನಾವು ಕಷ್ಟಪಟ್ಟು ಜೀವನದಲ್ಲಿ ಇವತ್ತು ಸರ್ ನಾವು ನಮ್ಮ ಮನೇಲಿ ಕಮ್ಮಿ ಅಂದರೂ ಒಬ್ರಿಗೆ ಇಬ್ರಿಗೆ ಆಗೋಷ್ಟು ಊಟನ ಎಕ್ಸ್ಟ್ರಾ ಮಾಡಿರ್ತಾರೆ. ಯಾವಾಗ ಯಾರು ಬಂದ್ರೂ ನಮ್ಮ ಮನೇಲಿ ಊಟ ಇಲ್ಲ ಅನ್ನಬಾರ್ದು.
ಸೊ ಹಾಗೆ ನಾವು ಅಷ್ಟೇ ತಟ್ಟೆಯಲ್ಲಿ ಬಿಡೋದು, ಅದಲ್ಲ ಇದಾಗಲ್ಲ, ಉಪ್ಪು ಜಾಸ್ತಿ ಆಯಿತು, ಉಪ್ಪು ಕಡಿಮೆ ಆಯಿತು, ಯಾವತ್ತೂ ನಾನಾಗಲಿ ನಾನು ಇದನ್ನು ಯಾವತ್ತೂ ನನ್ನ ಮಕ್ಳಿಗೂ ಎಜುಕೇಟ್ ಮಾಡೋಕ್ಕೋಗಿಲ್ಲ. ಅವರಾಗವರು ನಮ್ಮಪ್ಪ ಏನು ಅನ್ನೋದನ್ನು ಕಲಿತು ಅವರು. ಸೊ ನಾನು ಈಗ ಈ ಫೀಲ್ಡಿಗೆ ಬಂದಾಗಿಂದ ಈ ಜನಗಳಿಗೆ ಎಜುಕೇಷನ್ ಕೊಡೋದಾಗಿದೆ. ಸೊ ಆ್ಯಸ್ ಯೂಸ್ವಲ್ ನಿಮ್ಗೆ ಗೊತ್ತಲ್ಲ, ನೀರು ಬಾಟ್ಲು ಕದಿಬೇಡ್ರಿ, ಪ್ಲೇಟ್ಗಳೆಲ್ಲ ಹಾಕ್ಕೊಂಡು ವೇಸ್ಟ್ ಮಾಡಬೇಡ್ರಿ, ಎಷ್ಟು ಸರಿ ಬೇಕಾ ನೀವೇ ನೋಡಿದ್ದೀರ, ಯಾರು ಕೈ ಹಿಡಿಯಲ್ಲ, ವೇಸ್ಟ್ ಮಾಡಬೇಡಿ, ಎಷ್ಟು ಹೇಳಿದ್ರು ಪದೇ ಪದೇ ಈ ಸೀಸನಲ್ಲೂ ನಡೀತು ಕೆಲವರಿಂದ.
ಹೌದು, ಎದ್ದೋಗೋದು.
ಸೊ ಆದರೂ ಏನೋ ಒಂದು ಆಸೆ
ಈಗ ಈ ಸರಿ ತುಂಬ ಕೈಯಿಂದ ಬಿತ್ತಾ
ಸರ್, ಇಲ್ಲ ಬಿಡಿ, ಆಯಿತು ಆಯಿತು, ಕೊಡ್ತಾನೆ ದೇವ್ರು, ಕೊಡ್ತಾನೆ ಸರ್, ಕೊಡ್ತಾನೆ. ಈಗ ಒಂದೇನಂದರೆ ಸರ್, ನಮ್ಮನ್ನು ಆಯ್ಕೆ ಮಾಡಿ ಬಿಟ್ಟಿರೋದೇ ದೇವರು. ಈ ಫೀಲ್ಡಲ್ಲಿ ನೀನೇನೋ ಒಂದು ನಿನ್ನ ಕರ್ತವ್ಯ ಇದೆ ಮಾಡು ಅಂತ. ಸೊ ಅವನಿಗೆ ಗೊತ್ತಾಗುತ್ತೆ ಈಗ ಲಾಸ್ ಆಗಿದೆ ಅಂದರೆ ಮುಂದೊಂದಿನ ಯಾವುದೋ ರೀತಿ ಸೇರಿಸ್ತಾನೆ, ಇನ್ಯಾರೋ ತಿಂದು ಮಾಡಿ ಬೇರೇನೋ ನನಗೆ ತೊಂದರೆ ಆಗೋ ಜಾಗದಿಂದ ತೆಗೆದು ಈ ಜಾಗಕ್ಕೆ ಬಿಟ್ಟಿದ್ದಾರೆ ಅನ್ನೋದು ನನ್ನ ಭಾವನೆ ಆಗುತ್ತೆ. ತೊಂದರೆ ಅದೇ ಹೇಳಿದ್ನಲ್ಲ, ಇದು ಲಾಸ್ಟ್ ಮೂಮೆಂಟಿಗೆ ಬಂದು ಸೇರಿದವ್ರದ್ದು ಏನಾಯಿತು, ಒಂದು ನೈಟು ಸ್ಟೇ ಎಕ್ಸ್ಟ್ರಾ ಆಯಿತು. ಆಮೇಲೆ ಇನ್ನೊಂದು ಅರ್ಧ ಜನದ್ದು ಏನಾಯಿತು, ಲೇ ಆಫ್ ಇರೋ ಫ್ಲೈಟ್ ಸಿಕ್ತು. ಅದರಲ್ಲಿ ನಮ್ಮ ಹುಡುಗ ಸಂಜಿತ್ನ ಜೊತೆ ಕರ್ಕೊಂಡೋಗಿ, ಅವ್ನು ಯಾಕೆಂದರೆ ಸುಮ್ಮನೆ ಕರ್ಕೊಂಬಂದು ನಾನು ಫ್ಲೈಟ್ ಹತ್ತು ಬಾಗಿಲು ಹತ್ಸ್ಬಿಟ್ಟು ಕಳಿಸ್ಬಿಟ್ರೆ ಅದು ಧರ್ಮ ಅಲ್ಲ. ಸೊ ಹಾಗಾಗಿ 90,000 ಏನು ಪ್ಯಾಕೇಜ್ ಇತ್ತು ಅದೇ ಪ್ಯಾಕೇಜ್ ಅವನಿಗೂ ಫ್ಲೈಟ್ ಟಿಕೆಟ್ ಎಲ್ಲ ಬಿಟ್ಟು ಮತ್ತೆ ರಾತ್ರಿ ನೈಟ್ ಎಕ್ಸ್ಟ್ರಾ ಊಟ ಅವರಿಗೆಲ್ಲ ಪ್ಯಾಕ್ಡ್ ಫುಡ್ ಕಟ್ಟಿಸಿ ಕಮ್ಮಿ ಕಮ್ಮಿ ಅಂದ್ರೆ ಸುಮಾರು ಸಾವಿರಾರು ರೂಪಾಯಿ ಒಂದು 15 ಜನಕ್ಕೆ ಊಟ ಎಕ್ಸ್ಟ್ರಾ. ಬರೀ ಒಂದು ಸಮಯದ ಸಿಂಗಾಪುರ್ನ ಊಟ ಅಷ್ಟು ಎಕ್ಸ್ಟ್ರಾ ಆಯಿತು. ಆಮೇಲೆ ಇನ್ನೊಂದು 15 ಜನನ ನಾನು ಅಲ್ಲೇ ಸ್ಟೇ ಮಾಡಿಸಿ, ಬೆಳಗಿನ ಜಾವ 5 ಗಂಟೆಗೆ ಫ್ಲೈಟ್ ಇತ್ತು, ಅದನ್ನು ಅವ್ರನ್ನ ಜೊತೆಲಿ ಕರ್ಕೊಂಬಂದೆ. ಸೊ ಹಾಗಾಗಿ ಈ ಸರಿ ಸ್ವಲ್ಪ ಅವ್ಯವಸ್ಥೆ ಆಯಿತು. ಈ ಸರಿ ನಾವೇ ಮಾತಾಡ್ಕೊಂಡಿದ್ದೀವಿ, ನಾವೇನು ಅನೌನ್ಸ್ ಮಾಡ್ತೀವಿ ಇಷ್ಟು ದಿನದೊಳಗೆ ಇಷ್ಟು ಜನ, ಅದಕ್ಕೆ ಬಂದರೆ ಮೇಲೆ ನೆಕ್ಸ್ಟ್ ಇನ್ 2 months ಆದಮೇಲೆ ಇರುತ್ತೆ, ನೀವು ನೆಕ್ಸ್ಟ್ ಬ್ಯಾಚಿಗೆ ದಯವಿಟ್ಟು ಬನ್ನಿ.
ಅಲ್ಲಿಗೆ ಹಾಕ್ಕೊಳ್ಳೋದು.
ಯಾಕೆಂದರೆ ಪ್ರತಿ ಬ್ಯಾಚಲ್ಲೂ ನಾನು ಇರ್ತೀನಿ. ನಿಮಗೊಂದು ಸರಿ ಇರ್ಬೋದು, ನನಗೆ ಹಲವಾರು ಸರಿ ಅಂತ ನನಗೇನು ಬೇಸರ ಇಲ್ಲ, ನನ್ನ ಕೆಲಸನೇ ಅದು. ಕರ್ಕೊಂಡು ಹೋಗ್ತೀನಿ, ನಗ್ನಗ್ತಾ ಸರ್ವಿಸ್ ಮಾಡ್ತೀನಿ. ಅದರಲ್ಲೂ ಈ ಸರಿ ತುಂಬ ಒಳ್ಳೊಳ್ಳೆ ಫೋಟೋಗ್ರಫೀಸು, ವಿಡಿಯೋಸು ಜನಗಳದ್ದು ತುಂಬ ಚೆನ್ನಾಗೆಲ್ಲ ಆಲ್ಬಮ್ ಥರ ಮಾಡಿ ಎಡಿಟಿಂಗ್ ಟೀಮ್ ಇಟ್ಟು ಆ ಥರದ್ದೆಲ್ಲ ಜನಗಳಿಗೆ ಸಂತೋಷ ಪಡಿಸೋದು ಥರದ್ದು ಇನ್ನೂ ಇದೆಲ್ಲ ನಮ್ಮ ಈ ಪ್ಯಾಕೇಜಲ್ಲಿ ಇರಲ್ಲ.
ಕರೆಕ್ಟು.
ಆದರೂ ಅಡಿಷ್ನಲ್ ಆಗಿ ನಾನು ಮಾಡಿಸಿ ನನ್ನ ಏನು ನನ್ನ ಕೈಲಾಗುತ್ತೋ ಅದನ್ನು ಈ ಸಮಾಜಕ್ಕೆ ಕೊಡೋಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿ ಮಾತಾಡಿದೆ ಅನಿಸುತ್ತೆ, ನಿಮಗೆ ಅವಕಾಶ ಕೊಡದಷ್ಟು ನಾನೇ ಮಾತಾಡಿದೆ ಅನಿಸುತ್ತೆ.
ಏನಿಲ್ಲ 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 ಏನಿಲ್ಲ, ನೀವೇ ಮಾತಾಡೋದು.
ಹಾಗಾಯಿತು ಸರ್, ಚೆನ್ನಾಗಾಯಿತು. ಸಿಂಗಾಪುರ, ಮಲೇಷ್ಯಾ ಸುಮಾರು 5 ವರ್ಷದ, 5 ವರ್ಷವೂ ಇಲ್ಲ ಅವನಿಗೆ, 4 ವರ್ಷ 3 ವರ್ಷ ಅನಿಸುತ್ತೆ ಮಗುವಿಂದ ಹಿಡಿದು ನನ್ನ ಜೊತೆ ಪ್ರವಾಸ ಮಾಡಿದವರು ಆಲ್ಮೋಸ್ಟ್ 75ವರೆಗೂ ಎಲ್ಲ ಹನಿಮೂನ್ ಬಂದವರು ಇದ್ದರು, ಬಾಲ್ಯ ಇನ್ಫ್ಯಾಂಟ್ ಸ್ಟೇಜ್ ಅಂತಾರಲ್ಲ ಅದರವರು ಇದ್ದರು, ಬಾಲ್ಯದವರು ಇದ್ದರು, ಯೌವನದವರು ಇದ್ದರು, ದಾಂಪತ್ಯದವರು ಇದ್ದರು, ಮುಪ್ಪುನವರು ಇದ್ದರು.
ಎಷ್ಟು ಜನ ಇದ್ರು?
44, ನಾವಿಬ್ಬರು 44 ಇದ್ದರು.
ಸೊ ಹಾಗಾಗಿ ಬೇರೆಯವ್ರು ಕರ್ಕೊಂಬಂದಿದ್ದ ಗ್ರೂಪು ನಮ್ಮ ಜೊತೆ ಇತ್ತು. ಅವರೆಲ್ಲ ನರಳಾಟ, ಸುಮಾರು ಜನ ನನ್ನ ನಂಬರ್ ತೊಗೊಂಡೋಗಿ ಅವರೆಲ್ಲ ಫೋನ್ ಮಾಡಿ, ಅಪ್ಪ ಏನಪ್ಪ ಇಷ್ಟು ಚೆನ್ನಾಗಿ ಕರ್ಕೊಂಡೋದೆ ಎಲ್ಲ ಹೇಳಿದ್ರು, ನೀನು ಅಲ್ಲಿ ಗುಂಪಲ್ಲಿ ನಾವು ನೋಡಿದ್ವಿ, ನೀನು ಮಾತಾಡ್ಸೋಕ್ಕೆ ಟೈಮ್ ಆಗಲಿಲ್ಲ, ನೀನು ಅಷ್ಟೊಂದು ಬ್ಯುಸಿ ಇರ್ತಿದ್ದೆ, ನಿನ್ನ ಕೈ ಮುಗಿಬೇಕಪ್ಪ, ನಿನ್ನ ತಾಳ್ಮೆ ಮೆಚ್ಚತಕ್ಕಂಥದ್ದು ನಿಂದಾಗಲಿ ನಿಮ್ಮ ಹುಡುಗಂದಾಗಲಿ, ಹೇಗಿದೆಲ್ಲ ಸಾಧ್ಯ ನಿನಗೆ ಅಂತ ಭಾಳ ಈಗಲೂ ಫೋನ್ ಮಾಡಿ ಹೊಗಳ್ತಾರೆ. ನಮ್ಮನ್ನು ಕರ್ಕೊಂಬಂದು ಹಿಂಗೆ ಮಾಡಿದ್ರು ಹಂಗೆ ಮಾಡಿದ್ರು. ಇನ್ನು ನನ್ನ ಜೊತೆ ಬಂದಿದ್ದವರು ಅರ್ಧಕ್ಕರ್ಧ ಜನ ಪಾಪ ಅವರೇ ಇನಿಷಿಯೇಟ್ ತೊಗೊಂಡು ನಮ್ಮ ನೋಡಿ ಎಷ್ಟು ಚೆನ್ನಾಗಿ ನೋಡ್ಕೊಂತಾರೆ ಹಂಗೆ ಹಿಂಗೆ ಅಂತೆಲ್ಲ ಹೇಳಿ, ನಾನು ಹೋಗ್ಲಿ ಬಿಡ್ರಪ್ಪ ಏನು ಅನ್ನೋಕ್ಕೆ ಹೋಗ್ಬೇಡ್ರಿ. ಸೊ ಏನಾಗುತ್ತೆ, ಬೇರೆ ಬೇರೆ ಕಂಪ್ನಿಗಳಿಂದ ಬಂದಿರ್ತಾರೆ, ಅವ್ರದ್ದೊಂದು ಕೆಲವೊಂದು ನೆಗೆಟಿವ್ಸ್ ಇರುತ್ತೆ, ಪಾಸಿಟಿವ್ಸ್ ಇರುತ್ತೆ, ನಮ್ಮಿಂದ ಅವ್ರ ಕಂಪ್ನಿಗೆ ತೊಂದರೆ ಆಗೋದು ಬೇಡ ಅಂತೇಳಿ ನಾನೇ ಸುಮ್ಮನೆ ಇದು ಮಾಡಿದೆ. ಆದರೂ ಭಾಳಷ್ಟು ಜನ ನನಗೆ ಕಾಲ್ಗಳು ಮಾಡ್ತಾರೆ, ತುಂಬ ಸಂತೋಷ ಆಯ್ತಪ್ಪ, ನೆಕ್ಸ್ಟ್ ಏನೇ ಬಂದರೂ ನಿನ್ನ ಜೊತೆನೇ ಬರೋದು ನಾವು, ನಾವಾಗಲಿ ಮಕ್ಕಳಾಗಲಿ ಪ್ರತಿಯೊಂದು ಕಡೆಗೂ ನಿನ್ನ ಜೊತೆ ಇರ್ತೀವಿ ಅಂತ. Thanks ಅಮ್ಮ. ಗಳಿಸ್ತಾ ಇದ್ದೀನಿ ಸರ್ ನಾನು. ಇದ್ರ ಮಧ್ಯೆ ಈ ದುಡ್ಡು ಒಂದು ಇಶ್ಯೂ ಅಲ್ಲ. ಸೊ ಹಾಗಾಗಿ ಕೊಡ್ತಾನೆ ದೇವ್ರು, ಒಂದಲ್ಲ ಒಂದು ರೀತಿ ಕೊಡ್ತಾನೆ ಮಾಡ್ತಾನೆ. ಈಗ ಯಾರಿಗೆ ತೂಕ ಹೊರೋ ಶಕ್ತಿ ಇರುತ್ತೆ ಅವ್ರಿಗೆ ತೂಕ ಹೊರಿಸ್ತಾನೆ ಅನ್ನೋದು ನನ್ನ ಭಾವನೆ ಸರ್.
ಈಗ ನಿಮ್ಮ ಮುಂದೆ ದುಬಾಯ?
8ನೇ ತಾರೀಕು ದುಬಾಯಿ, 8ನೇ ತಾರೀಕು ರಾತ್ರಿ 11 ಗಂಟೆಗೆ ಹೋಗ್ತೀವಿ.
ಹ್ಞೂ
14ನೇ ತಾರೀಕು ಬೆಳಗಿನ ಜಾವ ವಾಪಸ್ ಇರ್ತೀವಿ.
ಹ್ಞೂ
ಮತ್ತು ಬಂದು 3 ದಿನ ರೆಸ್ಟು. ಮತ್ತು 18ನೇ ತಾರೀಕು ವಿಯೆಟ್ನಾಮ್ ಇದೆ. ವಿಯೆಟ್ನಾಮ್ ಮುಗಿಸಿ 25ನೇ ತಾರೀಕು ಅವ್ರನ್ನೆಲ್ಲ ಕಳಿಸಿ ವಾಪಸ್ಸು ನಾನು ಅಲ್ಲಿಂದ ವಿಯೆಟ್ನಾಮಲ್ಲೇ ಇನ್ನೊಂದು ಸ್ಟೇಟ್ ಇದೆ ಫುಕಾಕ್ ಅಂತ, ಸೊ ಅಲ್ಲಿಗೆ ಸೋಲೋ ಹೋಗ್ತಾಯಿದ್ದೀನಿ.
ಹಾಂ
ಸೊ ಅಲ್ಲಿಂದ ನಾನು ವಾಪಸ್ಸು ಇನ್ನೊಂದು ಬ್ಯಾಚು ಅಕ್ಟೋಬರಲ್ಲಿ ಲಂಕಾವಿ ಮತ್ತು ಕೋಲಾಲಂಪುರ ಎರಡು ಹೊಸ ಐಲ್ಯಾಂಡು. ನೀವು ನನ್ನ ಟ್ರೂಪಲ್ಲಿ ಏನು ಬಂದಿದ್ರಿ ಆವಾಗ ಲಂಕಾವಿಗೆ ಸೋಲೋ ಹೋಗಿ ಎಲ್ಲ ಮಾಡ್ಕೊಂಬಂದಿದ್ದಲ್ಲ, ಅಲ್ಲಿಗೊಂದು ಗ್ರೂಪನ್ನು ಫಸ್ಟ್ ಗ್ರೂಪ್ ಮಾಡ್ತಾಯಿದ್ದೀನಿ. ಸೊ ಅದು ಮುಗಿದ ಮೇಲೆ ಅದು ಬಂದು ನಿಮಗೆ ಅಕ್ಟೋಬರ್ 2ನೇ ತಾರೀಕು ಇಲ್ಲಿಂದ ಡಿಪಾರ್ಚರ್, ಹಬ್ಬ ಮುಗಿಸಿ ರಾತ್ರಿ ಡಿಪಾರ್ಚರ್ ಇರುತ್ತೆ. ಅಲ್ಲಿಂದ ನಾನು ಮತ್ತೆ ಸೋಲೋ ಬಾಲಿಗೆ ಹೋಗ್ತಾಯಿದ್ದೀನಿ. ಬಾಲಿಗೆ ಹೋಗಿ ಬಾಲಿದೆಲ್ಲ ಒಂದು ರೌಂಡ್ ನೋಡಿ ಬಾಲಿ ಪ್ಯಾಕೇಜ್ ಮಾಡಬೇಕು. ಮತ್ತು ಅಕ್ಟೋಬರ್ 20ನೇ ತಾರೀಕು ಥಾಯ್ಲ್ಯಾಂಡಿನ ಪುಕೆಟ್ ಮತ್ತು ಕ್ರಾಬಿ ಅನ್ನೋ ಜಾಗನ ಅದನ್ನೊಂದು ಪ್ಯಾಕೇಜ್ ಮಾಡ್ತಾಯಿದ್ದೀನಿ. ಸೊ ಇದೆರಡರ ಬೆಲೆ ಬಂದು ನಿಮಗೆ ಕೋಲಾಲಂಪುರ್ ಮತ್ತು ಲಂಕಾವಿ ಬಂದು 80,000 ಇರುತ್ತೆ. 6 ಡೇಸ್ ಇರುತ್ತೆ, 6 ದಿನಗಳು. So complete as it is, ನೀವೇ ನಿಮ್ಗೆ ಗೊತ್ತಿರುತ್ತೆ, breakfast, lunch, dinner, flights, 3 star accommodation, ಪ್ರತಿ ಆ್ಯಕ್ಟಿವಿಟೀಸು ಎಲ್ಲದು ಇರುತ್ತೆ. ಹಾಗೂ ಥಾಯ್ಲ್ಯಾಂಡಲ್ಲಿ ಪುಕೆಟು ಮತ್ತು ಕ್ರಾಬಿಲೂ ಅಷ್ಟೇ, ಅದು ಅಷ್ಟೇ 6 ಡೇಸ್ ಇರುತ್ತೆ. ಎಲ್ಲರೂ 5 ಡೇಸ್ ಹರಿಬಿರಿ ಹರಿಬಿರಿಲಿ ಮಾಡ್ತಾರೆ. ನಾನು ಈ ಸರಿ ಅದನ್ನು 5 ನೈಟ್ಸು 6 ಡೇಸಿಗೆ ತೊಗೊಂಡಿದ್ದೀನಿ. ತೊಗೊಂಡು 75,000ಗೆ ಪ್ಯಾಕೇಜ್ ಮಾಡ್ತಾಯಿದ್ದೀನಿ. ಅದರಲ್ಲಿ ನಂಗೆ ತುಂಬ ಅಂದರೆ ನನಗೊಂದು ಮರುಜನ್ಮ ಕೊಟ್ಟಂಥ ವ್ಯಕ್ತಿ ದಂಪತಿಗಳಿದ್ದಾರೆ ಅದರಲ್ಲಿ.
ಹ್ಞೂ ಹ್ಞೂ
ನನ್ನ ಜೀವನದಲ್ಲಿ ನಾನು ಯಾವುದೇ ಕಾರಣಕ್ಕೂ ಒಂದು ಲೋಟ ನೀರು ಕುಡಿಯುವಾಗೂ ಅವ್ರನ್ನ ನಾನು ಮರಿಬಾರ್ದು. ಆ ದಂಪತಿಗಳಿಗೋಸ್ಕರ ನಾನು ಈ ಪ್ಯಾಕೇಜ್ ಅವ್ರಿಗೋಸ್ಕರನೇ ನಾನು ಕಾದಿರಿಸಿ ಪುಕೆಟು ಮತ್ತು ಕ್ರಾಬಿನ ಮಾಡ್ತಾಯಿದ್ದೀನಿ.
ಹ್ಞೂ
ದೇವರ ಆಶೀರ್ವಾದ ಎಲ್ಲ ಯಶಸ್ವಿ ಆಗುತ್ತೆ, ನಿಮ್ಮ ಆಶೀರ್ವಾದ, ಜನಗಳ ಪ್ರೀತಿ ಆಗಲಿ ಅಂತ ನಾನು ಬಯಸ್ತೀನಿ. ಅದೆರಡಾದಮೇಲೆ ನಾನು ಪುಕೆಟು ಮತ್ತು ಕ್ರಾಬಿ ಮುಗಿಸಿ ಅಲ್ಲಿಂದ ಹಾಂಗ್ಕಾಂಗ್ ಹೊರಡ್ತಾ ಇದ್ದೀನಿ.
ಹ್ಞೂ.
ಅದೊಂದು ಸೋಲೋ ಮುಗಿಸಿ ಇದೆರಡನ್ನು ನೆಕ್ಸ್ಟು ಬಾಲಿ ಮತ್ತು ಹಾಂಗ್ಕಾಂಗ್ ಸಪ್ರೇಟ್ ಸಪ್ರೇಟು ಒಂದು ಇಂಟ್ರೊಡಕ್ಷನ್ ಮಾಡೋಣ ನಮ್ಮ ಕನ್ನಡದವ್ರಿಗೆ ಬಡ್ಜೆಟಲ್ಲಿ ಅಂತ ಅಂದ್ಬಿಟ್ಟು ನನ್ನ ಆಸೆ ಇದೆ. ಇದಕ್ಕೆ ನೋಡೋಣ, ಪ್ರೇರಣೆಯಾಗಿ ದೇವರು ನನಗೆ ಆ ಶಕ್ತಿ ಕೊಡಲಿ, ನಿಮ್ಮೆಲ್ಲರ ಪ್ರೀತಿ ಸದಾ ಹೀಗೆ ಇರಲಿ ಅಂತ ಅಂದ್ಬಿಟ್ಟು ಭಾವಿಸ್ತೀನಿ ಸರ್.
ಸೊ ಇಲ್ಲಿವರೆಗಿನ ಎಷ್ಟು ಪ್ರಯಾಣ ಆಯ್ತು ಈಗ?
ಸರ್, ಅದೇನು ಕೌಂಟ್ ಮಾಡಿಟ್ಟಿಲ್ಲ ನಾನು. ನವಂಬರಲ್ಲಿ ಮತ್ತೆ ಮಲೇಷ್ಯಾ, ಸಿಂಗಾಪುರ ಇರುತ್ತೆ. ಇದು 2 ತಿಂಗಳು 3 ತಿಂಗಳು ಒಂದು ಸರಿ ರೊಟೇಟ್ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ
ನಾನೇನು ಕೊಡ್ತಾಯಿದ್ದೀನಿ ದುಬಾಯಿ, ಥಾಯ್ಲ್ಯಾಂಡು, ಇದ್ರ ಮಧ್ಯೆ ನೋಡಿರಿ ಗೊತ್ತೇ ಇಲ್ಲ ನನಗೆ, ಮರ್ತೋಗಿದ್ದೀನಿ. ಥಾಯ್ಲ್ಯಾಂಡ್ ಒಂದಿರುತ್ತೆ.
ಹ್ಞೂ.
ಥಾಯ್ಲ್ಯಾಂಡು ಸೆಪ್ಟೆಂಬರ್ 14ನೇ ತಾರೀಕಿರುತ್ತೆ. ಅವರೇ ಒಂದು ಫ್ಯಾಮಿಲಿ ಅವರೇ ಇನಿಷಿಯೇಟ್ ಆಗಿ ವ್ಯವಸ್ಥೆ ಮಾಡಿ ಕಳಿಸ್ತಾ ಇದ್ದೀನಿ. ಅವ್ರ ಮನೆಗೆ ಹೋಗಿ ಮೊನ್ನೆ ಅದೇ ಅಂತಾಯಿದ್ರು, ಏನಪ್ಪ ನೀನು ಇಷ್ಟು ದೊಡ್ಡ ವ್ಯಕ್ತಿತ್ವ, ಮನೆಗೆ ಬಂದು ನಮ್ಮನ್ನು ಹೇಳ್ಕೊ.
ಒಂದು ಫ್ಯಾಮಿಲಿ ಕಳಿಸ್ತಾ ಇದ್ದೀರಾ?
ಒಂದು 6 ಜನ
ಅಲ್ಲೆಲ್ಲ ವ್ಯವಸ್ಥೆ ಮಾಡ್ತಾರೆ,
ಎಲ್ಲ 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 ತೊಂದರೆ ಇಲ್ಲ. ಅವರ ಮಗ ಬಂದು ಆಸ್ಟ್ರೇಲಿಯಾದಲ್ಲಿದ್ದಾರೆ, ಮಗ ಸೊಸೆ ಇಬ್ಬರು. ಸೊ ಅವರು ಇನಿಷಿಯೇಟ್ ತೊಗೊಂಡು ನೀವು ತುಂಬ ಪ್ಯಾಕೇಜ್ ಚೆನ್ನಾಗಿ ಮಾಡಿಕೊಡ್ತೀರಾ ಅಂತ ಅಂದ್ಬಿಟ್ಟು ನನಗೇನೆ ಕೊಟ್ಟು 6 ಜನ ಅವರು
ಅಲ್ಲಿ ನಿಮ್ಮ ಏಜೆನ್ಸಿಗಳು ಬಂದು
ಎಲ್ಲ ಕೇರ್ಟೇಕ್ ಮಾಡ್ತಾರೆ. ನಾನು ಮೊಬೈಲಲ್ಲಿ ಮಾನಿಟ್ರಿಂಗ್ ಮಾಡ್ತಾ ಇರ್ತೀನಿ, ಎಲ್ಲೂ ಮಿಸ್ ಆಗಲ್ಲ ಒಂದು ಸೆಕೆಂಡ್ ಸೆಕೆಂಡ್ಗೂ. ಅದು ಹಾಗಾಗೆ ನಮಗೆ ನಿದ್ದೆ ಪ್ರಾಬ್ಲಮ್ ಆಗಿ ಆರೋಗ್ಯ ಅದು ಇದು ಕೆಡ್ತದೆ.
ಹ್ಞೂ ಹ್ಞೂ.
ಒಂದು ನಿಮಿಷನೂ ನಾವು ಮಲಗಲ್ಲ ಪ್ರತಿಯೊಂದು.
ಈಗ ನಿಮ್ಮೊಟ್ಟಿಗೆ ಹೋಗೋದು ಆಯಿತು, ಅವರೇ ಸಪರೇಟಾಗಿ ಒಂದು ಕುಟುಂಬವೋ ಅಥವಾ ಫ್ರೆಂಡ್ಸ್ಗಳೋ ಹೋಗ್ತಾರೆ ಅಂತಾದರೆ ನೀವು ನಿಮ್ಮ ಜಾಗ್ರತೆಯಲ್ಲಿ
ಕಳಿಸ್ತೀನಿ. ಹೌದು ಹೌದು, ಖಂಡಿತ ಮಾಡ್ತೀವಿ. ಆದರೆ ನಾನು ಫಸ್ಟ್ ಅವ್ರಿಗೆ ಹೇಳ್ತೀನಿ, ನಮ್ಮ ಗ್ರೂಪ್ ಇಷ್ಟನೇ ತಾರೀಕಿದೆ. ಕೆಲವ್ರಿಗೆ ಏನಾಗುತ್ತೆ, ನಮ್ಮ ಗ್ರೂಪಲ್ಲಿ ಬಂದಾಗ ಬಡ್ಜೆಟಲ್ಲಿ ಸಿಗುತ್ತೆ. ಅವ್ರಿಗೇನಾಗುತ್ತೆ, ದುಡ್ಡಿರೋರು ಏನು ಮಾಡ್ತಾರೆ, ಅವರ ರಜಕ್ಕೆ ಅವರ ಅನುಕೂಲಕ್ಕೆ ತಕ್ಕನಂಗೆ ಮಾಡಿಕೊಡಿ ಅಂತ ಕೇಳ್ತಾರೆ. ಸೊ ಅವಾಗ ಅದನ್ನು ಮಾಡ್ತೀನಿ ನಾನು.
ಹ್ಞೂ.
ಅದನ್ನು ಮಾಡಿ
ಅದಕ್ಕೆ ಏನಾದ್ರು ಕಮಿಷನ್ ತಗೊಳ್ತೀರಾ?
ಕಮಿಷನ್ ಅಂತಲ್ಲ, ಏನು ಪ್ಯಾಕೇಜ್ ಇರುತ್ತೆ ಅವ್ರಿಗೆ ಸ್ವಲ್ಪ ಎಕ್ಸ್ಟ್ರಾ ಆಗುತ್ತೆ.
ಹಾಂ, ಗೊತ್ತಾಯಿತು
ಅದು ಕಮಿಷನ್ ಅಲ್ಲ, ಅದು ನನ್ನ ಕರ್ತವ್ಯ. So commission in the sense ತೊಗೊಂಡ್ವಿ, ಜಾಬಲ್ಲಿ ಇಟ್ಕೊಂಡ್ವಿ, ಸುಮ್ಮನೆ ಆದ್ವಿ ಅನ್ನೋ ಥರದ್ದಲ್ಲ. ಅದನ್ನು ಪ್ರತಿಯೊಂದು ನಾನೇ ಮಾನಿಟ್ರ್ ಮಾಡಬೇಕು.
ಗೊತ್ತಾಯಿತು.
ಹಾಂ, ಅವ್ರದ್ದೇನು ಇಲ್ಲಿ ಯಾವ ಥರ ಗ್ರೂಪಲ್ಲಿ ಬರುವಾಗ ನನ್ನ ಜೊತೆ ಒಂದು ಅಮೌಂಟ್ ಕೊಟ್ಟು ಯಾವುದನ್ನು ಮತ್ತೆ ಯಾರೂ ಕೇಳಲು, ಅದೇ ಥರ ಅವ್ರಿಗೂ ಅದೇ ರೀತಿ ಇರುತ್ತೆ.
ಹ್ಞೂ
ಇಲ್ಲಿಂದ ಹೊರಟ್ರು ಅಂದರೆ ಏರ್ಪೋರ್ಟಲ್ಲಿ ನಂದು ಪ್ಲಕಾರ್ಟ್ ಹಿಡ್ಕೊಂಡು ನಿಂತಿರ್ತಾರೆ, NJ tours and travels ಅಂತ. ಅದನ್ನು ಸಹ ನಮ್ಮದೊಂದು ಎಲ್ಲರದ್ದು ಸೇರಿಸಿ ಒಂದು ಗ್ರೂಪ್ ಇರುತ್ತೆ. ಆ ಪ್ಲಕಾರ್ಟು ಮತ್ತು ಹಿಡ್ದೊಂದು ಫೋಟೋ ಆ ಗ್ರೂಪಲ್ಲಿರುತ್ತೆ.
ಇವರು ಸೀದಾ ಅವ್ರ ಹತ್ರ ಹೋಗ್ತಾರೆ ಅಷ್ಟೇ.
ಹಾಂ
ಗೇಟ್ ನಂಬರ್ 5 4 3 2 ಆ ಗೇಟಿಗೆ ಹೋಗಿ ಅಂತ ನಾವು ವಾಯ್ಸ್ ಮೆಸೇಜ್ ಕಳಿಸ್ತಾ ಇರ್ತೀವಿ, ಇಲ್ಲ ಕಾಲ್ ಮಾಡಿ ಹೇಳ್ತಾ ಇರ್ತೀವಿ, ಇಲ್ಲ ವಿಡಿಯೋ ಕಾಲ್ ಮಾಡಿ ತೋರಿಸ್ತಾ, ಎಲ್ಲ ಟೆಕ್ನಾಲಜಿ ಇಲ್ಲ ಸರ್ ಈಗ. ಸೊ ಅವ್ರು ಕರ್ಕೊಂಡು ಹೋಗ್ತಾರೆ, ಅವರು ಎಲ್ಲರದ್ದು ಗ್ರೂಪ್ದು ಒಂದು ಫೋಟೋ ತೆಗೆದು ಮತ್ತೆ ನನಗೆ ಕಳಿಸ್ತಾರೆ. ವೆಹಿಕಲಲ್ಲಿ ಕೂರಿಸ್ತಾರೆ, ವೆಹಿಕಲ್ ನಂಬರು, ಡ್ರೈವರು, ವೆಹಿಕಲ್ ಒಳಗೆ ಕೂತು ವೆಹಿಕಲ್ ಮೂವ್ ಆಗೋ ವಿಡಿಯೋ ಪ್ರತಿಯೊಂದು, ನೆಕ್ಸ್ಟ್ ಎಲ್ಲಿಗೆ ಹೋಗ್ತಾರೆ, ಎಲ್ಲಿ ಇಳಿತಾರೆ, ಎಷ್ಟೊತ್ತಿಗೆ ಇಳಿದ್ರು, ಅಲ್ಲಿ ಏನು ಮಾಡಿದ್ರು, ಬ್ರೇಕ್ಫಾಸ್ಟ್ ಮಾಡಿದ್ರು, ಅಥವಾ ರಸ್ತೆ ಮಧ್ಯೆ ಯಾರಾದರೂ ನೀರು ಕೇಳಿದ್ರ, ವಾಶ್ರೂಮ್ ಕೇಳಿದ್ರೆ, ಅಲ್ಲಿ ನಿಲ್ಸಿದ್ರೆ ಅಲ್ಲದೊಂದು ವಿಡಿಯೋ, ಪ್ರತಿಯೊಂದು ನನಗೆ ಅಪ್ಡೇಟ್ ಆಗ್ತಾ ಇರುತ್ತೆ ಲೈವಾಗಿ. ಸೊ ಈ ಥರ ಎಲ್ಲ ಮುಗಿಸಿ, ಇನ್ ಕೇಸ್ ಏನಾದರೂ ಮಧ್ಯದಲ್ಲಿ ಒಬ್ಬೊಬ್ಬರು ಆ ಕಡೆ ಈ ಕಡೆ ಹೋಟ್ಲಲ್ಲಿ ಬಂದು ವೆಹಿಕಲ್ ಕಾಯ್ತಾ ಇರುತ್ತೆ, ಇವ್ರು ಇನ್ನೂ ರೆಡಿ ಇರಲ್ಲ, ಅವ್ರನ್ನ ಆದಷ್ಟು ಜಾಗ್ರತೆ, ಆಚೆ ವೆಹಿಕಲ್ ಕಾಯ್ತಾ ಇದೆ ಅಂತ ಕರೆಸೋದು, ಅಥವಾ ವೆಹಿಕಲ್ ಟ್ರಾಫಿಕಲ್ಲಿ ಸ್ಟಕ್ ಆಗಿರುತ್ತೆ, ಇವ್ರು ಕಾಯ್ತಾ ಇರ್ತಾರೆ, ಸಾರ್ ವೆಹಿಕಲ್ ಬಂದಿಲ್ಲ ಅಂತಾರೆ, ಅವ್ರನ್ನ ಕಳಿಸ್ಕೊಡೋಂಥದ್ದು, ಆ ಥರದ್ದೆಲ್ಲ ಸಿಸ್ಟಮು ಸೇಮ್. ನಾನಿರಲ್ಲ ಅನ್ನೋ ಒಂದೇ ಕೊರತೆ.
ಅದೇ.
ಇನ್ನು ಪ್ರತಿಯೊಂದು ಎಕ್ಸಾಕ್ಟಾಗಿ ನಾನಿದ್ದರೂ ಏನು ನಡಿಬೇಕು ಆ ಥರ ನಡೆಯೋ ಥರ ಮಾನಿಟ್ರ್ ಮಾಡಿ ಕೊಡ್ತಾ ಇರ್ತೇನೆ. ಹಾಗೆ
ಸೊ ಈಗ ಎಲ್ಲಿವರೆಗೆ ಬುಕ್ ಆಗಿದೆ?
ಸರ್ ಈಗ ಅಕ್ಟೋಬರ್ ಫುಲ್ಲು ಅಲ್ಲಿವರೆಗೂ ಬುಕ್ಕಿಂಗ್ ನಡೀತಾ ಇದೆ.
ಹ್ಞೂ ಹ್ಞೂ
ಈಗ ನವಂಬರು ಅನೌನ್ಸ್ ಮಾಡಬೇಕು ನಿಮ್ಮ ಚಾನಲ್ ಮುಖಾಂತರನೇ. ಅತ್ಯಂತ ಜನಪ್ರಿಯ ನಮ್ಮದು ಏನಾದರೂ ನಡೀತಾ ಇದೆ ಅಂದರೆ ಅದು ಮಲೇಷ್ಯಾ ಹಾಗೂ ಸಿಂಗಾಪುರ್.
ಹ್ಞೂ
ಸೊ ಈ ಸರಿಯಿಂದ ಅದು 1 ಲಕ್ಷ ಇರುತ್ತೆ ಪ್ಯಾಕೇಜ್. ಕಾರಣ ಬಡ್ಜೆಟಲ್ಲಿ ಅಂತ ಮಾಡೋಕ್ಕೆ ಹೋದಾಗ ಏನಾಗುತ್ತೆ, ಫ್ಲೈಟಲ್ಲಿ ಲಗೇಜ್ ಸಿಗಲ್ಲ, ಆ ಲಗೇಜ್ಗೆ 5,000 ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ. ಸೊ ಮತ್ತು ಸಿಂಗಾಪುರದ ಕಡೆಯಿಂದ ವಾಪಸ್ ಬರುವಾಗ ಏನಾಗ್ತದೆ, ಫ್ಲೈಟ್ಗಳು ವೇರಿ ಆಗ್ತಾಯಿದೆ, ಸಮಯಕ್ಕೆ ಸರಿಯಾಗಿ ನಮ್ಮ ಬಜೆಟ್ ಫ್ಲೈಟ್ಗಳು ಸಿಗ್ತಾಯಿಲ್ಲ. ಸೊ ಹಾಗಾಗಿ ಏನಾಗುತ್ತೆ, ಒಂದು ರಾತ್ರಿ ಎಕ್ಸ್ಟ್ರಾ ಸ್ಟೇ ಮಾಡಬೇಕಾಗುತ್ತೆ, ಅಥವಾ ಬೆಳಗಿನ ಜಾವದ ಫ್ಲೈಟ್ ಇರುತ್ತೆ, ಅಥವಾ ಹೊರಡೋ ಸಮಯಕ್ಕೆ ಊಟ ಇಲ್ದಿರೋ ಫ್ಲೈಟ್ ಸಿಕ್ಕಿರುತ್ತೆ. ಆ ಥರದ್ದೆಲ್ಲ ಮ್ಯಾನೇಜ್ ಮಾಡಬೇಕಂದಾಗ ನನಗೆ ಇದು ಈಗ ಕೇಳಿದ್ರಲ್ಲ ನೀವು ಎಷ್ಟು ಲಾಸ್ ಆಯಿತು ಏನು ಅಂತ, ಈ ಥರದ್ದೆಲ್ಲ ಆಗ್ತದೆ. ಆದ್ದರಿಂದ 10,000 ಈ ನಾನು ಏನು 10,000 ಜಾಸ್ತಿ ಮಾಡ್ತಾಯಿದ್ದೀನಲ್ವ, ಆ ರೇಟ್ಗೂ ಇದುವರೆಗೂ ಯಾರೂ ಇತಿಹಾಸದಲ್ಲೇ ಕರ್ನಾಟಕದಿಂದ, ನಾನು ಈಗ ಪರ್ಟಿಕ್ಯುಲರಾಗಿ ಒಂದು 5 ವರ್ಷ ತಗೊಳ್ಳಿ ಸಾಕು, ಜಾಸ್ತಿ ಹಿಂದಕ್ಕೆ ಹೋಗೋದು ಬೇಡ. 5 ವರ್ಷದಿಂದ ಯಾರೂ ಮಾಡಿಲ್ಲ, ಈಗಲೂ ಮಾಡ್ತಾಯಿಲ್ಲ.
ಸಿಂಗಪುರ, ಮಲೇಷ್ಯಾ
ಮಲೇಷ್ಯಾ ಎರಡು ಸೇರಿ ಆಲ್ ಇನ್ಕ್ಲೂಸಿವ್ 6 ದಿನಗಳದ್ದು ಯಾರೂ ಮಾಡ್ತಾಯಿಲ್ಲ. ನವಂಬರಿಗೆ ಅದೊಂದು, ಮತ್ತು ಇನ್ನೊಂದು ಜನಪ್ರಿಯ 35,000ದ್ದು ಮಲೇಷ್ಯಾ ಏನು ಶುರು ಮಾಡಿದ್ವಿ ಅದು ಅತ್ಯಂತ. ನನ್ನಲ್ಲಿ ಇನ್ನೊಂದು ಭಾವನೆ ಏನಂದರೆ ಸರ್, ಸುಮ್ಮನೆ ಜನ ತುಂಬ್ಕೊಂಡೋಗೋದು, ಸುಮ್ಮನೆ ಪ್ರತಿ ತಿಂಗಳು ಗ್ರೂಪು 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 ಇದೆ ಅಂತ ಸೇರಿಸ್ಕೊಳೋದು, ನನ್ನ ಎಲ್ಲ ನಿಭಾಯಿಸೋಕ್ಕಾಗಬೇಕಲ್ಲ.
ಕರೆಕ್ಟ್, ಒಬ್ಬರೇ ಮಾಡಬೇಕಲ್ಲ.
ಸುಮ್ಮನೆ ಒಬ್ಬರೇ ಒಂದು ಯಾರನ್ನೋ ನಂಬಿ ಕಳಿಸಿ ಅಲ್ಲಿ ಹೋಗೋ ಮನಸ್ಸುಗಳಿಗೆ ನೋವಾದರೆ, ಹೆಸರು ಒಂದು, ಈ ಅವ್ರಿಗಾಗೋ ಮನಸ್ಸಿಗೆ ಆಘಾತ ಆಗುವಂಥ ಮನಸ್ಸಿಗೆ ಆಗೋಂಥ ಆಘಾತನ ನಾವಿನ್ನೆಷ್ಟು ಮತ್ತೆ ಅವ್ರ ಪ್ಯಾಕೇಜಿನ ದುಡ್ಡು ಕೊಟ್ಟರು ಅದು ಸರಿ ಮಾಡೋಕ್ಕಾಗಲ್ಲ.
ಹೌದು, ನಾಳೆ ತೊಂದರೆ ಆದರೆ ನಿಮಗೆ ಹೆಸರು ಹಾಳಾಗ್ಬಿಟ್ರೆ. ಹೌದು, ಕರೆಕ್ಟ್.
ಸೊ ಹಾಗಾಗಿ ನಾನೇನು ಮಾಡ್ತೀನಿ, ಹಂತ ಹಂತವಾಗಿ ನಾನಿರ್ಬೇಕು, ನಾನಿದ್ದರೆ ಗ್ರೂಪು, ನೀವು ಇಲ್ಲಾಂದರೂ ನಾವು ಮ್ಯಾನೇಜ್ ಮಾಡ್ತೀವಿ ಅಂತ ಯಾರು ಹೇಳ್ತಾರೆ ಅವ್ರಿಗೆ ಏನು ಆರ್ಗನೈಸ್ ಮಾಡಬೇಕು ಅದೆಲ್ಲ ಮಾಡಿಕೊಟ್ಟು ಹೋಗ್ತೀನಿ.
ಆಮೇಲೆ ಈಗ ಹೊಸತಾಗಿ ನಿಮ್ಮೊಟ್ಟಿಗೆ ಪ್ರಯಾಣ ಮಾಡುವವರಿಗೆ ಯಾವ್ಯಾವ ಟೂರಲ್ಲಿ ಅವಕಾಶ ಇದೆ?
ಹ್ಞೂ ಹ್ಞೂ ಸರ್, ಅದೇ ಈಗ ಪುಕೆಟ್ಟು ಮತ್ತು ಕ್ರಾಬಿ ಥಾಯ್ಲ್ಯಾಂಡಿಂದು ಅಕ್ಟೋಬರ್ 20ನೇ ತಾರೀಕು ಇಲ್ಲಿಂದ ಡಿಪಾರ್ಚರ್, 6 ದಿನಗಳ ಪ್ರವಾಸ.
ಹಾಂ, ಹ್ಞೂ,
ಮತ್ತು ಆ ಕಡೆಯಿಂದ ಕ್ರಾಬಿಂದ ರಿಟರ್ನ್ ಕರ್ಕೊಂಬರ್ತೀನಿ. ಅದು ಬಿಟ್ಟರೆ ಅಕ್ಟೋಬರ್ 2ನೇ ತಾರೀಕು ಕೊಲಾಲಂಪುರ್ ಮತ್ತು ಲಂಕಾವಿನ್ ಬ್ಯೂಟಿಫುಲ್ ಐಲ್ಯಾಂಡ್ಸ್, ಎರಡೂ ಅಷ್ಟೇ, ಪುಕೆಟು ಕ್ರಾಬಿ ಮತ್ತು ಲಂಕಾವಿ ಬ್ಯೂಟಿಫುಲ್ ಐಲ್ಯಾಂಡ್ಸು. ಅಲ್ಲಿ ವಾಟರ್ ಆ್ಯಕ್ಟಿವಿಟಿ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಅದು ಅವ್ರವ್ರ ಸೆಲ್ಫ್ ಮಾಡ್ಕೊಬೇಕಾಗುತ್ತೆ. ಯಾಕೆಂದರೆ ಇದನ್ನು ಪ್ಯಾಕೇಜಲ್ಲಿ ಇನ್ಕ್ಲೂಡ್ ಮಾಡೋಕ್ಕೆ ಹೋದಾಗ ಕೆಲವ್ರು ಆಡ್ತಾರೆ, ಕೆಲವ್ರು ಆಡಲ್ಲ. ಆಡಲಿ ಆಡ್ದಲೇ ಇರಲಿ, ಇಷ್ಟು ಜನಕ್ಕೆ ಅಂತ ನಾವು ಪೇ ಮಾಡಬೇಕಾಗುತ್ತೆ. ಅವಾಗ ಏನಾಗುತ್ತೆ, ಬಡ್ಜೆಟ್ ಜಾಸ್ತಿ ಆಗುತ್ತೆ. ಸೊ ಆದ ಕಾರಣ ನಾನೇನು ಮಾಡ್ತಾಯಿದ್ದೀನಿ, ಆ ವಾಟರ್ ಆ್ಯಕ್ಟಿವಿಟಿಗಳು ಅವ್ರಿಗೆ ಬಿಟ್ಟಿರ್ತೀನಿ, ಅವ್ರವ್ರ ಕೆಪಾಸಿಟಿಗೆ ತಕ್ಕನಾಗೆ ಅವ್ರು ಎಂಜಾಯ್ ಮಾಡ್ಬೋದು.
ಅಷ್ಟೇ.
ಸೊ ಆ ರೀತಿ ಅದರಲ್ಲೂ ಈ ಸರಿ ದುಬೈಗೆ ಈಗ ಇನ್ನು ಸ್ಟಾಪ್ ಇನ್ ದುಬೈ ಮತ್ತು ವಿಯೆಟ್ನಾಂ ಮತ್ತು ಸೇರಿಸ್ಕೊಳಕ್ಕಾಗಲ್ಲ. ಅದೇ ಮತ್ತೆ ಮತ್ತೆ ರೂಮ್ ಶಫಲ್ ಆಗ್ತಾ ಇರುತ್ತೆ, ಪ್ರೈಸ್ ಜಾಸ್ತಿ ಆಗುತ್ತೆ. ಹಾಗಾಗಿ ಸಾಕು ಅಂತ ಅಂದ್ಬಿಟ್ಟು 25 ಜನರ ತಂಡ ತೊಗೊಂಡು ಹೋಗ್ತಾಯಿದ್ದೀನಿ. ಇನ್ನು ನವಂಬರು ಅಕ್ಟೋಬರ್ವರೆಗೂ ಆಯಿತು. ನವಂಬರು ಆ್ಯಸ್ ಯೂಶ್ವಲ್ಲು 3 ದಿನದ್ದೊಂದು ಮಲೇಷ್ಯಾ ಪ್ರವಾಸ ಇರುತ್ತೆ, ಹಾಗೂ 6 ದಿನಗಳ ಸಿಂಗಾಪುರ್ ಪ್ರವಾಸ. ಅದೇ ಅದು ಮಲೇಷ್ಯಾ ಬಂದು 35,000 ಅಷ್ಟೇ ಮಾಡ್ತೀವಿ. ಸಿಂಗಾಪುರ್ ಮತ್ತು ಮಲೇಷ್ಯಾ ಎರಡು ಸೇರಿಸಿ ಕಾಂಬೋ ಏನಿತ್ತು ಅದು 1 ಲಕ್ಷಕ್ಕೆ ಮಾಡೋಣ ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡಿದ್ದೀವಿ.
ಹ್ಞೂ,
ಇನ್ನು ಡಿಸೆಂಬರ್ ನೋಡ್ತೀವಿ ಏನಾಗುತ್ತೆ ಅಂದರೆ, ಡಿಸೆಂಬರಲ್ಲಿ ಎಲ್ಲ ಕಡೆ ಕ್ರೌಡು, ಆಮೇಲೆ ಬಡ್ಜೆಟಲ್ಲಿ ಮಾಡೋದು ತುಂಬ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನೋಡ್ತೀನಿ, ಸಾಧ್ಯ ಆದರೆ ಡಿಸೆಂಬರು ಜನ್ವರಿ ಬಿಟ್ಟು ಬೇರೆದು ಮಾಡ್ತೀನಿ, ಅಥವಾ ಡೊಮೆಸ್ಟಿಕ್ಕಲ್ಲಿ ಕೆಲವೊಂದು ಸ್ಥಳಗಳಿದೆ ಅದನ್ನು ಎಕ್ಸ್ಪ್ಲೋರ್ ಮಾಡ್ತೀನಿ. ಆಮೇಲೆ ಡೊಮೆಸ್ಟಿಕ್ಕು ಸ್ಟಾರ್ಟ್ ಮಾಡಿದ್ದೀವಿ. ಲಾಸ್ಟ್ ಅಯೋಧ್ಯೆಗೆ ಒಂದು ಗ್ರೂಪ್ ಕಳಿಸ್ಕೆ ಇದು ಮಾಡಿದೆ. ಈ ಸರಿ ಸೆಪ್ಟೆಂಬರ್ 18ಕ್ಕೆ ಮತ್ತಿನ್ನೊಂದು ಡೊಮೆಸ್ಟಿಕ್ ಇದೆ. ಕೇವಲ 35,000 ರೂಪಾಯಿಗಳಲ್ಲಿ ನಿಮ್ಮನ್ನು ಇಲ್ಲಿಂದ ಅಯೋಧ್ಯೆಗೆ ಕರ್ಕೊಂಡೋಗಿ, ಅಯೋಧ್ಯೆಯಿಂದ ಪ್ರಯಾಗ್ರಾಜಿಗೆ ಕರ್ಕೊಂಡೋಗಿ, ಕಾಶಿದು ನೋಡಿ ನಿಮಗೆ ಗಯಾ ಹಾಗೂ ಬೋಧ್ಗಯಾದಲ್ಲಿ ನಿಮ್ಮ ಪಿತೃಗಳಿಗೆ ಏನು ಪಿಂಡ ಪ್ರದಾನ, ಅದು ನಮ್ಮ ಹಿಂದೂ ಸಂಸ್ಕೃತಿ, ಅದನ್ನೆಲ್ಲ ಮುಗಿಸಿಸಿ ವಾಪಸ್ ಕರ್ಕೊಂಬರುತ್ತೆ.
ನೀವಿರ್ತೀರಿ
ಇಲ್ಲ, ಈ ಸರಿ ನಾನು ಆಗ್ತಿಲ್ಲ. ನಾನು ಮುಂಚೆನೇ ಪ್ರಿಪೇರ್ ಮಾಡಿರೋ ಚಾರ್ಟಿನ ಪ್ರಕಾರ ಇದು 18ನೇ ತಾರೀಕು ಇವ್ರು ಹೊರಡ್ತಾರೆ. ನಾನು 18ನೇ ತಾರೀಕು ವಿಯೆಟ್ನಾಮ್ಗೆ ಹೋಗ್ತಾಯಿದ್ದೀನಿ. ಅವ್ರು ತುಂಬ ನಂಬಿಕೆಗೆ ಪ್ರಬುದ್ಧರು, ಏಜ್ಡ್ ಪರ್ಸನ್ನು. ಸೊ ಅವ್ರನ್ನ ಈ ಗ್ರೂಪಲ್ಲಿ ಕಳಿಸಿದ್ದೆ. ಎಲ್ಲ ರಿಸಲ್ಟು ರಿಪೋರ್ಟು ಎಲ್ಲ ಚೆನ್ನಾಗಿ ಬಂತು, ತುಂಬ ಚೆನ್ನಾಗಿ ತೋರಿಸಿದ್ರು ಅವರು ನಮಗೆ. ಚಲಪತಿ ಅಂತ ಅವ್ರ ಹೆಸರು. ಸೊ ಹಾಗಾಗಿ ಅವ್ರನ್ನೇ ಕೂರಿಸಿ ನಾನೆಲ್ಲ ಅವ್ರಿಗೆ ಎಜುಕೇಟ್ ಮಾಡಿದ್ದೀನಿ, ಇದೇ ರೀತಿ ಮುಂದುವರಿಯೋಣ ಅಂತ ಹೇಳಿದ್ದೀನಿ. ಹಾಗಾಗಿ ಅವ್ರ ನೇತೃತ್ವದಲ್ಲಿ ಹೋದರೆ ಸಾಧ್ಯ ಆದರೆ ನಮ್ಮ ಹುಡುಗನೂ ಹೋಗ್ತಾನೆ.
ಎಲ್ಲ ಫ್ಲೈಟಲ್ಲ?
ಹಾಂ, ಫ್ಲೈಟೇ, ಟೂ ವೇನು ಫ್ಲೈಟೇ. ಇಲ್ಲಿಂದ ಡೈರೆಕ್ಟ್ 5 days, 5 ದಿನಗಳ ಪ್ರವಾಸ ಎಲ್ಲ ಇರುತ್ತೆ.
ಎಷ್ಟು ದಿನ?
3 star hotels, accommodations, breakfast, lunch, dinner, ಆಮೇಲೆ ಅಲ್ಲಿ ಸೈಟ್ ಸೀಯಿಂಗ್ಗೆ ಟ್ರಾನ್ಸ್ಪೋರ್ಟೇಷನ್ಸು, ಪ್ರತಿಯೊಂದು ದರ್ಶನ, VIP ದರ್ಶನ ಎಲ್ಲ ಇರುತ್ತೆ.
ಅದನ್ನು ಮೀರಿದವ್ರು ಏನಾದ್ರು ಪರ್ಸ್ನಲ್ ಖರ್ಚುಗಳಿದ್ರೆ ಅವ್ರು ಮಾಡ್ಕೊಂಡು.
ವೀಕ್ಷಕರೇ ನೋಡಿ, ದೇಶದ ಆಚೆಯ ಪ್ರವಾಸದ ಬಗ್ಗೆ ಇಲ್ಲಿವರೆಗೆ ಮಾತಾಡ್ತಾ ಇದ್ದೆವು. ಆದರೆ ಇನ್ನು ಮುಂದೆ NJ Travels Naveen ಅವರು ದೇಶದ ಒಳಗಡೆ ಕೂಡ ಪ್ರವಾಸವನ್ನು ಆಗಲೇ ಆರಂಭಿಸಿದ್ದಾರೆ. ಅವರು ಅಯೋಧ್ಯೆಯ ಶ್ರೀರಾಮನ ಮಂದಿರದಿಂದ ಆರಂಭ ಆಗಿದೆ ಅದು. ಸೊ 5 ದಿನ ಕೇವಲ 35,000. ಆದರೆ VIP ದರ್ಶನದಿಂದ ಹಿಡಿದು ಎಲ್ಲ ಕ್ಷೇತ್ರಗಳ ಒಂದು ದರ್ಶನ, ಸೈಟ್ ಸೀಯಿಂಗು ಎಲ್ಲವೂ ಸೇರಿ 35,000ದಲ್ಲಿ 5 ದಿನ ಅಂದರೆ ಏನು ಹುಡುಗಾಟಿಕೆ ಅಲ್ಲ, ಅದು ಭಾಳ ಆಶ್ಚರ್ಯಕರವಾದದ್ದು ಅಂತ ಅನ್ನಿಸ್ತಾ ಇದೆ ನನಗೆ. ಆದರೂ ಅವರಿಗೊಂದು ದೈವ ಶ್ರದ್ಧೆ ಮತ್ತು ನಿಮ್ಮಂಥವರಿಗೆಲ್ಲರಿಗೂ ಒಂದು ಪ್ರವಾಸದ ಒಂದು ಸಾಧ್ಯತೆಯನ್ನು ಕಲ್ಪಿಸಬೇಕು ಅನ್ನುವಂಥ ಒಂದು ಆಸೆ. ಹಾಗಾಗಿ NJ ಟ್ರಾವೆಲ್ಸಿನ ನವೀನನ್ನು ಆಗಾಗ ನಿಮ್ಮೆದುರು ನಾನು ಯಾಕೆ ಮತ್ತೆ ಮತ್ತೆ ಮುಖಾಮುಖಿ ಮಾಡ್ತೇನೆ ಅಂತಂದರೆ ಇದೇ ಕಾರಣಕ್ಕಾಗಿ. ಸಾಮಾನ್ಯರು ಮತ್ತು ಅತಿ ಸಾಮಾನ್ಯರು ಎಲ್ಲರೂ ಸೇರಿ ಅವರ ಒಂದು ಸಂಸ್ಥೆಯ ಮೂಲಕ ಪ್ರಯಾಣವನ್ನು ಮಾಡಬಹುದಾದದ್ದು ಅದು ಒಂದು ಸೌಭಾಗ್ಯ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ನೀವು ಮತ್ತೆ ಮತ್ತೆ ಸೇರ್ಕೋಬೋದು, ಮತ್ತೆ ಮತ್ತೆ ಅವರೊಟ್ಟಿಗೆ ಪ್ರಯಾಣ ಮಾಡ್ಬೋದು. ಅವರಿಗೆ ನಿಮ್ಮೆಲ್ಲರ ಪರವಾಗಿ ವಿಶ್ ಮಾಡ್ತಾ ಅವರ ಪ್ರಯಾಣ ಹೀಗೆ ಸಾಗಲಿ. ಹೊಸ ಹೊಸ ದೇಶಗಳು, ಹೊಸ ಹೊಸ ತಾಣಗಳನ್ನು ಹುಡುಕಿ ಹುಡುಕಿ ಮತ್ತೆ ಅವರು ಭಾರತೀಯರನ್ನು ಕರ್ಕೊಂಡೋಗುವಂಥ, ಕನ್ನಡಿಗರನ್ನು ಕರ್ಕೊಂಡೋಗುವಂಥ ಕೆಲಸವನ್ನು ಅವರು ನಿರಂತರವಾಗಿ ಮಾಡಲಿ ಅಂತ ಹಾರೈಸ್ತಾ ಈ ಮಾತುಕತೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನವೀನ್ ಅವರೇ, wish all the best.
Thank you sir.
ನಮಸ್ತೆ.
ಎಲ್ಲ ಈ ಬ್ಯಾಚ್ ಎಲ್ಲ ಮುಗಿಸಿ ಮತ್ತೆ ಸೇರೋಣ ಹೊಸ ಅನುಭವಗಳೊಂದಿಗೆ, ಹೊಸ ಪ್ರಾಜೆಕ್ಟ್ಗಳೊಂದಿಗೆ.
ಓಕೆ,
ನಿಮ್ಮ ಪ್ರೀತಿ ಹೀಗೆ ಇರಲಿ, ದೇವರ ಆಶೀರ್ವಾದ ನಮ್ಮ ಸಂಸ್ಥೆ ಮೇಲೆ ತುಂಬ ಚೆನ್ನಾಗಿದೆ. ಆದಷ್ಟು ಬೇಗ ನಿಮ್ಮನ್ನು ಮತ್ತೆ ಭೇಟಿ ಆಗ್ತೀನಿ.
thank you.
Thank you, thank you sir.